ಏನಾದರೂ ಸಾಕ್ಬೋದಪ್ಪ, ಆದರೆ ಆನೆ ಸಾಕೋಕ್ಕಾಗಲ್ಲ ಜೀವನದಲ್ಲಿ ಅಂತಾರೆ. ಯಾಕೆ ಸರ್ ಹಂಗೆ ಹೇಳೋದು?
ಮೇಜರಾಗಿ ಆನೆ ಸಾಕಕ್ಕೆ ಏನಕ್ಕಾಗಲ್ಲ ಅಂದರೆ ನಮಗೆ per day 350 to 450 kgs food ಬೇಕು ನಮಗೆ.
ವೀಕ್ಷಕರೇ, ಇವರು ವಿನಯ್ ಸರ್ ಅಂತ. ಸರ್, ನಿಮ್ಮ ಡೆಸಿಗ್ನೇಷನ್ ಎಲ್ಲಿ?
ನಾನಿಲ್ಲಿ ವಲಯ ಅರಣ್ಯಾಧಿಕಾರಿ, ಸಕ್ರೆಬೈಲು ವನ್ಯಜೀವಿ ವಲಯ ಗಾಜನೂರಿಂದ.
ಹಾಂ ಹಾಂ,
ಇನ್ನು Sakrebailu ಆನೆ ಬಿಡಾರದ ಒಂದು ಇನ್ಚಾರ್ಜಲ್ಲಿ ನಾವಿದ್ವಿ.
ಓಕೆ. ಹಾಗಾದರೆ ಇಲ್ಲಿ ಆನೆಗಳದ್ದು ಏನೇ ಆಗು ಹೋಗುಗಳೆಲ್ಲ ನಿಮ್ಮ ಮುತುವರ್ಜಿಲೇ ಎಲ್ಲ ನಡಿಬೇಕು.
ಹೌದು ಹೌದು
ಹಾಂ, ಆನೆಗಳಿಗೆ ಏನಾದ್ರು ಹೆಲ್ತ್ ಇಶ್ಯೂಸ್ ಆಗಿರ್ಬೋದು, ಆನೆಗಳು ಒಂದು ಮಿಸ್ಸಿಂಗ್ ಆದರೆ, ಅಥವಾ ಯಾವುದಾದ್ರೂ ಒಂದು ಕಾಡಿಗೆ ಹೋದಾಗ ಏನಾದರೂ ಒಂದು ಬೇರೆ ಪುಂಡಾನೆ ಬಂದು ಸೇರಿಕೊಂಡ್ರು ಎಲ್ಲ ಕೂಡ ರೆಸ್ಪಾನ್ಸಿಬಿಲಿಟಿ ನಿಮ್ಮ ಹತ್ರ ಇರುತ್ತೆ. ಸರ್, ಒಂದು ಗಾದೆ ಮಾತು ಹೇಳ್ತೀವಿ ಕನ್ನಡದಲ್ಲಿ, ಏನಾದರೂ ಸಾಕ್ಬೋದಪ್ಪ, ಆದರೆ ಆನೆ ಸಾಕೋಕ್ಕಾಗಲ್ಲ ಜೀವನದಲ್ಲಿ ಅಂತಾರೆ.
ಹೌದು ಹೌದು.
ಯಾಕೆ ಸರ್ ಹಂಗೆ ಹೇಳೋದು?
ಮೇಜರಾಗಿ ಆನೆ ಸಾಕಕ್ಕೆ ಏನಕ್ಕಾಗಲ್ಲ ಅಂದರೆ ನಮಗೆ per day 350 to 450 kgs food ಬೇಕು ನಮಗೆ. ಒಂದು ಆನೆ ಸಾಕಬೇಕು ಅಂದರೆ, ಅಡಲ್ಟ್ ಅಂದರೆ 350ರಿಂದ 400 kg ಬೇಕಾಗ್ತದೆ ಒಂದು ಆನೆಗೆ ಒಂದು ದಿನಕ್ಕೆ.
ಒಂದು ಆನೆಗೆ? ಹಾಂ.
ಸೊ ಅದು ನೀರು ಅಷ್ಟೇ, ನೀರು ಹೆಚ್ಚು ಕಡಿಮೆ ನಮಗೆ almost 100 to 150 litres per day ಬೇಕಾಗ್ತದೆ.
ಹ್ಞೂ
ಅದನ್ನು ಸಪ್ಲೈ ಮಾಡೋದಕ್ಕೆ ಹ್ಯೂಮನ್ ಕೈಯಲ್ಲಿ ಸ್ವಲ್ಪ ಕಷ್ಟ. ಹಾಗಾಗಿ ಅದನ್ನು ಸಾಕೋದು ತುಂಬಾ ಕಷ್ಟ ಅಂತಾರೆ.
ಹ್ಞೂ
ಯಾಕಂದರೆ ಅಷ್ಟು ಬಾಡಿ ವೆಯ್ಟಿಗೆ ಅದು ಮಿನಿಮಮ್ ರಿಕ್ವೈರ್ಮೆಂಟ್ ಇರ್ತದೆ.
ಹ್ಞೂ
ಆಮೇಲೆ ನಾವು ಫುಡ್ ಏನೇ ಕೊಟ್ಟರು ಕೂಡ ಅದಕ್ಕೆ ಆದಂಥ ಒಂದು ನ್ಯೂಟ್ರಿಷನಲ್ ರಿಕ್ವೈರ್ಮೆಂಟ್ಸ್ ಇರುತ್ತೆ.
ಹ್ಞೂ
ಸೊ ಅದೆಲ್ಲ ಕ್ವಾಂಟಿಟಿ ಜಾಸ್ತಿ ಆದಂಗೆ ಅದು ನಮಗೆ ಜಾಸ್ತಿ ಆಗ್ತದೆ.
ಅಂದಾಜು ಎಷ್ಟು ಖರ್ಚಾಗುತ್ತೆ ಸರ್ ಹಂಗಾರೆ ಒಂದು ದಿನಕ್ಕೆ ಎಲ್ಲ ಆನೆಗಳಿಂದ ಸೇರಿ?
ಈಗ ಏನಾಗ್ತದೆ ಅಂದರೆ, ಈಗ ನಮ್ಮದು ಸಕ್ರೆಬೈಲ್ ಎಲಿಫೆಂಟ್ ಕ್ಯಾಂಪಲ್ಲಿ ನಾವು ಫುಡ್ ಏನು ಸಪ್ಲೈ ಮಾಡ್ತೀವಿ, ಇದು ಡಾಕ್ಟ್ರು ಪ್ರಿಸ್ಕ್ರೈಬ್ ಮಾಡಿರ್ತಾರೆ.
ಹ್ಞೂ
ನಮ್ಮ ಕ್ಯಾಂಪಲ್ಲಿ ಜಸ್ಟು 4 ಅಂದರೆ ನಮ್ಮದು ಬೆಳಗ್ಗೆ 8:30 to 1 o'clockವರೆಗೂ ಮಾತ್ರ ಇರುತ್ತೆ. ಆಲ್ಮೋಸ್ಟ್ ಒಂದು 6-7 ಅವರ್ಸ್ ಅಷ್ಟೇ ನಮ್ಮದು ಈ ಕಾಡಲ್ಲಿ ಇರೋದು ಇರ್ತದೆ. ನೆಕ್ಸ್ಟ್ ರಿಮೈನಿಂಗ್ ಟೈಮ್ಸ್ ನಾವು ಕಾಡಿಗೆ ಬಿಡ್ತೀವಿ. ಸೊ ನಾವು ಇಲ್ಲೇನು ಮಾಡ್ತಾ ಇದ್ದೀವಿ ಪರ್ ಡೇ ಅಂದರೆ ನಮಗೆ ಆಲ್ಮೋಸ್ಟು 9 to 10 kg ಅಲ್ಲ, ಆಲ್ಮೋಸ್ಟ್ ಅಂದರೆ ಡಿಫ್ರೆನ್ಸ್ ಇರುತ್ತೆ. ಒಂದೊಂದು ಆನೆಗೆ, ಸಣ್ಣ ಆನೆಗಾರ ಕಡಿಮೆ ಆಗುತ್ತೆ, ದೊಡ್ಡ ಆನೆ 25 to 35 kg food ನಾವು ಇಲ್ಲಿ ಕೊಡ್ತೀವಿ.
ಹ್ಞೂ
ರಿಮೈನಿಂಗ್ ಫುಡ್ನ ನಾವು ಕಾಡಲ್ಲಿ ಬಿಡೋದ್ರಿಂದ ಅಲ್ಲಿ ಗ್ರೇಸಿಂಗ್ ಮಾಡ್ಕೊಳ್ಳುತ್ತೆ.
ಹ್ಞೂ
ಫುಲ್ ಅಮೌಂಟ್ನ ನಮ್ಮ ಕೈಲಿ ಒಂದು ಕೊಡೋದಕ್ಕೂ ಆಗಲ್ಲ. ಎರಡನೇದಾಗಿ ನಾವು ಕಾಡಿಗೆ ಬಿಡೋದು ಮೇನ್ ಉದ್ದೇಶ ಏನಂದರೆ ಅದು ವೈಲ್ಡರ್ನೆಸ್ ಇರಲಿ ಅಂತೇಳಿ.
ಹ್ಞೂ
ಸೊ ಫುಲ್ ನಾವು ಇಲ್ಲೇ ಸಾಕೊಂತ ಇದ್ರೆ ಅದು ಆಲ್ಮೋಸ್ಟ್ ಸಾಕು ಪ್ರಾಣಿ ಥರನೇ ಆಗೋಗ್ಬಿಡ್ತದೆ. ಅದು ವೈಲ್ಡರ್ನೆಸ್ ಮರ್ತೋಗುತ್ತೆ ಅನ್ನೋ ಒಂದು ಕಾರಣಕ್ಕೆ ನಾವು ಕಾಡಿಗೆ ಬಿಡ್ತೀವಿ. ಫುಡ್ ಇದು ಕೂಡ ಮಾಡ್ತೇವೆ. ನಮಗೆ ಪ್ರೆಸೆಂಟ್ ಬರ್ತಾ ಇರೋದು, ನಾವೇನಾದರೂ ಎಂಟೈರ್ ನಾವು ಕಾಡಿಗೆ ಬಿಡೋದಿಲ್ಲ, ನಾವು ಇಲ್ಲೇ ಸಾಕೊಂತೀವಿ ಅಂದರೆ ಪರ್ ಮಂತ್ ನಮಗೆ ಒಂದು ಮಿನಿಮಮ್ 6 to 7 lakhs ಒಂದು ಆನೆಗೆ ಬೇಕಾಗ್ತದೆ.
ಹ್ಞೂ
ಸೊ ನಾವಿಲ್ಲಿ ಕಾಡಿಗೆ ಕಳಿಸೋದ್ರಿಂದ ನಮಗೆ ಆಲ್ಮೋಸ್ಟ್ 3 to 4 ಲ್ಯಾಕ್ಸಲ್ಲಿ ಎಂಟೈರ್ದು ಮುಗ್ದೋಗ್ತದೆ.
ಹ್ಞೂ
ಅರೌಂಡ್ 5 ಲ್ಯಾಕ್ಸ್ ನಮಗೆ ಇವಾಗ ಬೇಕಾಗಿರೋದು ಮಿನಿಮಮ್.
ಅದಕ್ಕೆ ಹೇಳೋದು ಸರ್, ಆನೆ ಸಾಕೋಕ್ಕಾಗಲ್ಲ ಅಂತ.
ಸಾಕಾಗಲ್ಲ ಅಂತೇಳಿ. ಹೌದು
ಏನಾದರೂ ಜೀವನದಲ್ಲಿ ಸಾಕ್ಬೋದು, ಆನೆ ಸಾಕಾಗಲ್ಲ. ನೀನು ಅಷ್ಟು ಸ್ಥಿತಿವಂತ ಆಗಿದ್ರೆ ಆನೆ ಸಾಕಿ ನೋಡು ಅಂತ ಊರ್ ಕಡೆ ಎಲ್ಲ ಚಾಲೆಂಜ್ ಆಗ್ತಾ ಇರ್ತಾರೆ ನೋಡಿ, ಅದಕ್ಕೆ ಆನ್ಸರ್ ಸಿಕ್ತು. 7 ಲಕ್ಷ ಎಲ್ಲಿ ತರಕ್ಕಾಗುತ್ತೆ ಸರ್
ಹೌದು, ಅಂದರೆ ಒಂದು ಆನೆಗೆ ನಾವು 24 ಅವರ್ಸ್ ನಾವು ಕ್ಯಾಂಪಲ್ಲೇ ಇಟ್ಕೊಂತೀವಿ, ಕಾಡಿಗೆ ಬಿಡಲ್ಲ ಅಂದರೆ ನಮಗೆ 6 to 7 lakhs one ಮಂತಿಗೆ ಬೇಕಾಗ್ತದೆ ಒಂದು ಆನೆಗೆ.
ಒಂದ್ ಆನೆಗೆ? ಇಲ್ಲಿ ಎಷ್ಟು ಆನೆ ಇದೆ ಹಾಗಾದ್ರೆ?
ಇಲ್ಲಿ ಟೋಟಲಿ 23 ಆನೆ ಇದೆ.
ಹಾಂ,
23 ಇಂಟು 6 ಅಷ್ಟು ನಮಗೆ ಬೇಕಾಗ್ತದೆ. ಅಂದರೆ 24 ಅವರ್ಸ್ ನಾವು ಇಲ್ಲೇ ಇಟ್ಕೊಳ್ಳೋದಾದ್ರೆ ಆಗುತ್ತೆ.
ಕೋಟಿಗಟ್ಟಲೆ ಆಗೋಯ್ತು.
ಅದು ಹಾಂ, ಬಟ್ ಇವಾಗ ಏನಾಗ್ತದೆ, ನಾವು ಆಲ್ಮೋಸ್ಟ್ ನಾವು ಕಾಡಿಗೆ ಬಿಡೋದ್ರಿಂದ ನಮಗೆ ಇಲ್ಲೇನಾಗ್ತದೆ ಅಂದರೆ ಎಲ್ಲ ಆನೆಗೂ ಸೇರಿಸಿ ಒಂದು ತಿಂಗಳಿಗೆ ನಮ್ಗೆ 5 to 5.5 lakhs ಬರುತ್ತೆ, 23 ಆನೆ ಸೇರಿಸಿ.
ಓಕೆ, ಓ ಎಷ್ಟು ಅರ್ಧ ಖರ್ಚು ಫುಲ್ ಮಿಕ್ಕೋಗೋಯ್ತು.
ಹಾಂ, ಕಡಿಮೆ ಆಗ್ತದೆ, ಮಿಕ್ಕ ಹೋಗ್ತದೆ.
ಓ, ಹಾಗಾಗಿ ಸರ್ ಏನು ಇದ್ರ ಹಿನ್ನೆಲೆ, ಹೇಗೆ ಸ್ಟಾರ್ಟ್ ಆಯಿತು ಸಕ್ರೆಬೈಲು ಆನೆ ಶಿಬಿರ?
ಹಾಗಾಗಿ ಈ ಸಕ್ರೆಬೈಲು ಆನೆ ಶಿಬಿರ ಏನಿದೆ, ಇದು ಬ್ರಿಟಿಷರ ಕಾಲದಿಂದನೂ ಇಲ್ಲೇ ಇದೆ.
ಹ್ಮ್
ಮೇಜರಾಗಿ ಅವಾಗ ಏನಕ್ಕೆ ನಾವು ಕ್ಯಾಪ್ಚರ್ ಮಾಡ್ತಾ ಇದ್ವಿ ಅಂದರೆ, ರಾಜರು ಒಂದು ಯುದ್ಧಕ್ಕೂ ಇರ್ಬೋದು, ಅಥವಾ ನಮ್ದೆಲ್ಲ ಅವಾಗೆಲ್ಲ ಹೇಗಿತ್ತು ಅಂದರೆ ಫಾರೆಸ್ಟಲ್ಲಿ ನಮ್ದು ಲಾಗಿಂಗ್ ಆಪರೇಷನ್ ಅಂತ ನಡೆಯೋದು.
ಹ್ಮ್
ಡಿಪಾರ್ಟ್ಮೆಂಟಿಂದನೇ ಕೂಡ ಒಣಗಿರೋ ಮರಗಳನ್ನ ಅಥವಾ ಬಿದ್ದಿರೋ ಮರಗಳನ್ನ ನಾವು ತೊಗೊಂಬಂದು ಅದನ್ನು ಕಟ್ ಮಾಡಿಬಿಟ್ಟು ನಾವು ಸೇಲ್ ಮಾಡ್ತಾ ಇದ್ವಿ.
ಹ್ಮ್ ಹ್ಮ್
ಆ ಒಂದು ಆಪ್ರೇಷನ್ಗೆ ಅವಾಗೆಲ್ಲ ಅಷ್ಟು ವೆಹಿಕಲ್ ಇರ್ತಾ ಇರಲಿಲ್ಲ.
ಹ್ಮ್
ಸೊ ಕಾಡೊಳಗಡೆ ನಮ್ದು ಈಸಿ ಮೂಮೆಂಟು ಇರ್ತಾ ಇರಲಿಲ್ಲ.
ಹ್ಮ್
ಸೊ ಹಾಗಾಗ್ಬಿಟ್ಟು ಏನು ರೋಡ್ ಇರೋದಿಲ್ಲ ಅಂಥ ಕಡೆ ನಾವೆಲ್ಲ ಆನೆಗಳನ್ನ ಬಳಸ್ತಾ ಇದ್ವಿ ಲಾಗಿಂಗ್ ಆಪ್ರೇಷನ್ ಆಗಕ್ಕೆ.
ಹ್ಮ್
ಅದಕ್ಕೋಸ್ಕರ ನಮಗೆ ಆನೆಗಳನ್ನ ಯೂಸ್ ಇತ್ತು.
ಹ್ಮ್
ತದನಂತರ ನಮ್ಮದು ಫಾರೆಸ್ಟ್ ಕನ್ಸರ್ವೇಷನ್ ಕೂಡ ಚೇಂಜ್ ಆಯಿತು.
ಹ್ಮ್
ಫಾರೆಸ್ಟ್ ಕನ್ಸರ್ವೇಷನ್ ಹೆಂಗೆ, ನಮ್ಮದು ಪ್ರೊಡಕ್ಷನ್ ಅನ್ನೋದಕ್ಕಿಂತ ಕನ್ಸರ್ವ್ ಮಾಡಬೇಕು ಅಂದಾಗ ಇದನ್ನು ನಾವು ಯಾವುದೇ ರೀತಿ ಲಾಗಿಂಗ್ ಆಪ್ರೇಷನ್ ಇರ್ಬೋದು, ಡಿಪಾರ್ಟ್ಮೆಂಟಲ್ ಆಪ್ರೇಷನ್ಗೆ ಬಳಸೋದಿಲ್ಲ.
ಹ್ಮ್ ಹ್ಮ್
ಇವಾಗ ನಮ್ಮ ಮೇನ್ ಪರ್ಪಸ್ ಇಲ್ಲಿ ಏನಕ್ಕೆ ನಾವು ಯೂಸ್ ಮಾಡ್ತೀವಿ ಅಂದರೆ, ಈಗ ಎಷ್ಟೋ ಜನಗಳಿಗೆ ವೈಲ್ಡ್ ಅನಿಮಲ್ಸ್ ಕಾಣಿಸೋದಿಲ್ಲ, ಎಷ್ಟೋ ನಮ್ದೆಲ್ಲ ಎಕ್ಸ್ಟಿಂಕ್ಟ್ ಆಗ್ಬಿಟ್ಟಿದೆ ಒಳ್ಳೊಳ್ಳೆ ಸ್ಪೀಸೀಸ್. ಮೊದಲೆಲ್ಲ ಚೀತಾ ಎಲ್ಲ ಇಂಡಿಯಾದಲ್ಲಿ ಇತ್ತು, ಇವಾಗ ಚೀತಾನೇ ಇಲ್ಲ.
ಹೌದು.
ಸೊ ಆ ಥರ ಕಳೆದೋದಾಗ ಒಂದು ಜನಗಳಿಗೆ ಒಂದು ಅವೇರ್ನೆಸ್ ಇರೋದಿಲ್ಲ ನಾವು ವೈಲ್ಡ್ ಅನಿಮಲ್ಸ್ ಬಗ್ಗೆ, ಫಾರೆಸ್ಟ್ ಬಗ್ಗೆ. ಅದೊಂದು ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು. ಆನೆಗಳು ನಮಗೆ ಎಷ್ಟು ಇಂಪಾರ್ಟೆನ್ಸು ನಮಗೆ ಅಥವಾ ಇದು ಮುಂದಿನ ಪೀಳಿಗೆಗೆ ಅನ್ನೋದನ್ನ ಒಂದು ಎಜುಕೇಷನಲ್ ಪರ್ಪಸ್ ಅವ್ರಿಗೆ ತೋರ್ಸೋಕ್ಕೋಸ್ಕರ ಒಂದು ಕ್ಯಾಂಪ್ ಇದು ಮಾಡ್ತೀವಿ. ಇಲ್ಲಿ ಟೂರಿಸ್ಟಿಗೆ ಒಂದು ರಿಕ್ರೇಷನ್ ಆಗ್ತದೆ, ಇಲ್ಲಿ ಬಂದವ್ರಿಗೆ ಒಂದು ಎಜುಕೇಷನ್ ಆಗ್ತದೆ.
ಹ್ಮ್
ಇವೆರಡರ ಜೊತೆ ನಾವು ಮೇಯ್ನ್ ಏನಂದ್ರೆ, ನಾವು ಯಾವುದೇ ಒಂದು ಪುಂಡಾನೆ ಇರ್ಬೋದು, ಕಾಡಲ್ಲಿ ಒಂದು ಗಲಾಟೆ ಮಾಡ್ತಾ ಇರುತ್ತೆ, ಅದನ್ನ ಹಿಡಿಬೇಕು ಅಂತ ಅಂದಾಗ ನಮಗೆ ಸಾಕಾನೆ ಬೇಕೇ ಬೇಕು.
ಹ್ಮ್ ಹ್ಮ್
ಅದೆಷ್ಟೇ ಬಲಿಷ್ಠವಾಗಾನೆ ನಾವು ಹೋಗ್ಬಿಟ್ಟು ಇಲ್ಲಿ ಹಿಡಿಯೋದಕ್ಕಾಗೋದಿಲ್ಲ, ನಾವು ಹಿಡಿಯೋದಕ್ಕಾಗಲ್ಲ.
ಹ್ಮ್ ಹ್ಮ್
ಇವಾಗ ನಮಗೆ ಸಾಕಿರೋ ಆನೆನೇ ಬೇಕಾಗ್ತದೆ,
ಹ್ಮ್
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ ಡಿಜಿಟಲ್ ಮಾಧ್ಯಮ ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.
ಹ್ಮ್
ನಮ್ಮ ಸಾಕಾನೆನೇ ಬೇಕಾಗ್ತದೆ.
ಹ್ಮ್
ಅದನ್ನ ನಮ್ಮದು ತೊಗೊಂಡು ಹೋಗ್ಬಿಟ್ಟು ನಾವು ಆಪ್ರೇಷನ್ನ ಮಾಡ್ತೀವಿ. ಟ್ರಾನ್ಸ್ಕುಲೈಸ್ ಮಾಡಿಬಿಟ್ಟು ಆನೆಗಳನ್ನ ತೊಗೊಂಬರೋದು, ಆಫ್ ರೋಡಿಂದ ಆನ್ ರೋಡಿಗೆ ತೊಗೊಳೋದು, ಅದನ್ನ ಪಳಗ್ಸೋದಕ್ಕೋಸ್ಕರ ಎಲ್ಲ ನಮಗೆ ಬೇಕೇ ಬೇಕಾಗ್ತದೆ.
ಹ್ಮ್ ಹ್ಮ್
ಕಾಡಾನೆ ಅದನ್ನ ಸಾಕಾನೆ ಬೇಕಾಗ್ತದೆ. ಅದಕ್ಕೋಸ್ಕರ ನಾವು ಇವಾಗ ಮೇನ್ ಪರ್ಪಸ್ ಈ ಕ್ಯಾಂಪ್ ರನ್ ಆಗ್ತಾ ಇದೆ.
ಓಕೆ ಸರ್, ಪುಂಡಾನೆಗೂ ಸಾಕಾಗೇನು ಬಿಹೇವಿಯರ್ಸಲ್ಲಿ ಏನು ಚೇಂಜಸ್ ಇರುತ್ತೆ? ಯಾಕೆಂದರೆ ಪುಂಡಾನೆ ಅಂತೇಳಿ ಹೆಸರಲ್ಲೇ ಪುಂಡಾನೆ ಅಂತ ಕರಿತೀವಿ.
ಸಾಕಾನೆ ಅಂತ ಹೇಳಿದ್ರೆ ಸಾಫ್ಟ್ ಆಗಿರುತ್ತೆ ಅಂತ ನೇಚರ್ ನಮಗೆ ಬಂದಿರುತ್ತೆ, ಆದರೂ ಎಲ್ರಿಗೂ ಭಯ ಆಗಿರುತ್ತೆ. ಅದನ್ನ ಬಿಟ್ಟು ಹೊರತುಪಡಿಸಿ ಏನೆಲ್ಲ ಡಿಫ್ರೆಂಟ್ ಇರುತ್ತೆ ಸರ್? ಈ ಇಂಥದ್ದೆಲ್ಲ ಕ್ವಾಲಿಟೀಸು ಮತ್ತು ಇಂಥದ್ದೆಲ್ಲ ಬಿಹೇವಿಯರ್ಸ್ ಚೇಂಜಸ್ ಆಗುತ್ತೆ ಅಂತ ಹೇಳಿದ್ರೆ?
ಇಲ್ಲ, ಅದೇ ಈಗ ಸಾಕಾನೆ ಅಂದರೆ ಅದೆಲ್ಲ ಆನೆಗಳೆಲ್ಲ ಒಂದೇ ಕ್ಯಾರೆಕ್ಟರಿಸ್ಟಿಕ್ಸು. ಈ ಸಾಕಾನೆ ಏನಂತಂದ್ರೆ ನಾವು ಟ್ರೈನ್ ಕೊಟ್ಟಿರ್ತೀವಿ, ನಮ್ಮ ಮಾತು ಕೇಳೋ ಥರದ್ದು ಮಾಡ್ಕೊಂಡಿರ್ತೀವಿ.
ಹ್ಮ್ ಹ್ಮ್
ಕಾಡಾನೆ ಆದ್ರೆ ನಮ್ಮ ಮಾತು ಕೇಳೋದಿಲ್ಲ, ಅದಕ್ಕೆ ಯಾವುದೇ ಕಮ್ಯಾಂಡ್ ಆಗಲಿ ಮತ್ತೊಂದಾಗಲಿ ಅದು ಬರೋದಿಲ್ಲ. ಅದಕ್ಕೇನಿದೆ ಅದನ್ನ ಮಾತ್ರ ಅದು ಯೂಸ್ ಮಾಡ್ಕೊಳ್ತಾ ಇರುತ್ತೆ, ಅದರಲ್ಲಿರೋ ಟ್ಯಾಲೆಂಟು, ನಾಲೆಜ್. ಈ ಸಾಕಾನೆ ಏನಾಗ್ತದೆ ಅಂದರೆ ಆಲ್ಮೋಸ್ಟ್ ನಾವು ಕೊಡೋ ಫುಡ್ ಮೇಲೆ ಡಿಪೆಂಡ್ ಆಗಿರೋದ್ರಿಂದ ಅಥವಾ ನಾವು ಕೊಡೋ ಪ್ರೀತಿ ಅಥವಾ ವಿಶ್ವಾಸದಿಂದ ಅದು ನಮ್ಮ ಜೊತೆನೇ ಇರೋದ್ರಿಂದ ನಾವು ಹೇಳೋ ಒಂದು ಮಾತನ್ನು ಕೇಳ್ತಾ ಇದೆ.
ಹ್ಮ್
ಆಮೇಲೆ ಇದರಲ್ಲಿ ನಮ್ಮ ಸ್ಟ್ರೆಂತಲ್ಲಿ ನೋಡಿದ್ರು ಕೂಡ ಸ್ವಲ್ಪ ಸ್ಟ್ರೆಂತ್ ಜಾಸ್ತಿನೇ ಇರುತ್ತೆ, ಇದ್ರಲ್ಲಿ ಸ್ವಲ್ಪ ಕಡಿಮೆನೇ ಇರುತ್ತೆ. ಇದು ನಮ್ಮ ಮಾತು ಕೇಳೋದ್ರಿಂದ ಒಂದು ಕಂಟ್ರೋಲಲ್ಲಿ ಇರುತ್ತೆ, ಒಂದು ಡಿಸಿಪ್ಲಿನಲ್ಲಿ.
ಹ್ಮ್
ಪುಂಡಾನೆಗಳದಲ್ಲ, ಅದು ಎಲ್ಲಿ ಬೇಕಾದ್ರೂ ಹೋಗ್ತಾ ಇರುತ್ತೆ. ಅಗ್ರಿಕಲ್ಚರ್ ಕ್ರಾಪ್ ಇರ್ಬೋದು, ಮನುಷ್ಯರ ಮೇಲೆ ಅಟ್ಯಾಕ್ ಮಾಡೋದು ಅಥವಾ ಕಾಡೊಳಗಡೆ ರೋಮ್ ಮಾಡೋದೆಲ್ಲ ಇರ್ತದೆ.
ಹ್ಮ್
ಬಟ್ ಇದರಲ್ಲಿ ನಮ್ಮದು ಒಂದು ನಮ್ಮ ಕಂಟ್ರೋಲಲ್ಲಿ ಇರುತ್ತೆ ಅಷ್ಟೇ ಆನೆ, ಮತ್ತೇನು ಡಿಫ್ರೆನ್ಸ್ ಇರಲ್ಲ.
ಓಕೆ, ಇವಾಗ ಕಾಡಿಗೆ ಬಿಡ್ತೀರಲ್ಲ, ಈ ಆನೆಗಳ ಜೊತೆ ಪುಂಡಾನೆಗಳು ಸೇರ್ಕೊಳ್ತವ?
ಸೇರ್ಕೊಳ್ತದೆ ಆಲ್ಮೋಸ್ಟ್, ಅದು ಕಾಮನ್ ಆಗ್ತದೆ.
ಹಾಂ.
ಈಗ ನಾವು ಆನೆಗಳು ಬಿಟ್ಟಾಗ ಅದು ಗೊತ್ತಾಗಲ್ಲ ಆನೆ ಸಾಕಿದ ಆನೆ ಕಾಡಾನೆ ಅಂತೇಳಿ.
ಹ್ಮ್
ಆ್ಯಸ್ ಎ ಆನೆಗಳು ಸಿಕ್ಕಿದಾಗ ಅದರಲ್ಲಿ ಆಟ ಆಡೋದಿರ್ಬೋದು. ಈಗ ಮರಿಗಳೆಲ್ಲ ತುಂಬ ಇದೆ. ಈ ಮರಿಗಳು ಅಂದ ತಕ್ಷಣ ಯಾವುದೋ ಆನೆ ಮರಿ ಅಂತೇಳಿ ದೊಡ್ಡ ದೊಡ್ಡ ಆನೆಗಳು ಅದ್ರ ಜೊತೆ ಆಟ ಆಡೋಕೆ ಸ್ಟಾರ್ಟ್ ಮಾಡ್ತದೆ, ಅದ್ರ ಜೊತೆನೇ ಪಳಗ್ತದೆ, ಅದ್ರ ಜೊತೆನೇ ಇರ್ತದೆ. ಒಂದು 2-3 ದಿನ ಗಟ್ಲೆನೋ ಇರ್ತದೆ ಅದ್ರ ಜೊತೆನೆ. ಸೊ ಅವಾಗ ನಮ್ಮ ಇವ್ರ ಕಾವಡಿಗಳೆಲ್ಲ ಒಂದು 2-3 ದಿನ ವೆಯ್ಟ್ ಮಾಡ್ತಾರೆ ಅದು ಸಪ್ರೇಟ್ ಆಗುತ್ತೆ ಅಂತೇಳಿ.
ಓಕೆ.
ಯಾಕಂದ್ರೆ ಹೋದ ತಕ್ಷಣ ಅಲ್ಲಿ ಕಾಡಾನೆ ಆದ ತಕ್ಷಣ ತೊಗೊಂಬರೋಕ್ಕಾಗಲ್ಲ, ಒಂದು 2 ಡೇಸ್ ವೆಯ್ಟ್ ಮಾಡ್ತಾರೆ. ಸಪ್ರೇಟ್ ಆಗಲಿಲ್ಲ ಅಂದ್ರೆ ನಾವು ಪಟಾಕಿ ಹೊಡೆಯೋದಾಗಲಿ ಮತ್ತೊಂದು ಯೂಸ್ ಮಾಡಿಬಿಟ್ಟು ಅದನ್ನ ಸಪ್ರೇಟ್ ಮಾಡಿ ನಮ್ಮ ಮನೆ ತೊಗೊಂಬರ್ತೇವೆ.
ಯಾವ ಸೀಸನಲ್ಲಿ ಪುಂಡಾನೆಗಳು ಇವ್ರ ಜೊತೆ ಸೇರ್ಕೊಳ್ತವೆ?
ಆಲ್ಮೋಸ್ಟ್ ಸೀಸನ್ ಅಂತ ಏನಿಲ್ಲ, ನಮ್ಮಲ್ಲಿ ಅವೈಲಬಿಲಿಟೀಸ್ ಯಾವ ಥರ ಇರುತ್ತೆ ಹಾಗೆ. ಎಲಿಫೆಂಟ್ ನಮ್ಮಲ್ಲಿ ಕಾಡಾನೆ ಈಗ ಸಮ್ಮರಲ್ಲಿ ಏನಾಗ್ಬಿಡ್ತದೆ ಅಂದರೆ ಎಲ್ಲ ಕಡೆ ಫುಡ್ ಸಿಗೋದಿಲ್ಲ, ಎಲ್ಲೋ ಪರ್ಟಿಕ್ಯುಲರ್ ಫುಡ್ ಇರೋ ಕಡೆ ಇರ್ತದೆ.
ಹ್ಮ್
ನಾವು ಅಷ್ಟೇ ಆನೆ ಎಲ್ಲಿ ಫುಡ್ ಇರುತ್ತೋ ಅಲ್ಲೋಗಿ ಬಿಟ್ಟಿರ್ತೀವಿ.
ಹ್ಮ್
ಸೊ ಅವೆಲ್ಲ ಜೊತೆ ಆಗ್ಬಿಟ್ಟು ಅವು ಆಟ ಆಡೋಕೆ ಸ್ಟಾರ್ಟ್ ಮಾಡ್ತದೆ. ಒಂದ್ಸಲ ಆಟ ಆಡೋಕೆ ಸ್ಟಾರ್ಟ್ ಮಾಡಿದಾಗ ಮರಿಗಳು ಇರ್ತದೆ, ಮರಿಗಳ ಜೊತೆನೇ ಆಟ ಆಡ್ತಿರ್ತವೆ. ನಾವು ಪಟಾಕಿ ಹೊಡೆದು ಏನೇ ಮಾಡಿ ಮರಿಗಳನ್ನ ತೊಗೊಂಬಂದ್ರು ಕೂಡ ಎಗೇನ್ ಸೇಮ್ ಅದು ಆನೆ ಫಾಲೋ ಮಾಡ್ಕೊಂಡೇ ಬಂದ್ಬಿಡುತ್ತೆ.
ಹ್ಮ್ ಹ್ಮ್
ನಾನು ಆಟ ಆಡ್ತಿದ್ದ ಮರಿನ ಯಾರೋ ತೊಗೊಂಡೋಗ್ಬಿಟ್ರು ಅಂತೇಳಿ ಫಾಲೋ ಮಾಡ್ಕೊಂಡು ಕ್ಯಾಂಪ್ ಹತ್ರ ಬಂದಿರೋ ಉದಾಹರಣೆಗಳು ಬೇಜಾನಿದೆ ಇಲ್ಲಿ ಬರ್ತದೆ.
ಓಕೆ, ಹಾಂ. ಓಕೆ, ಮತ್ತೆ ಅದನ್ನೆಲ್ಲ ಹೆಂಗ್ ಕಂಟ್ರೋಲ್ ಮಾಡ್ತೀರಾ ಸರ್ ಈ ಕ್ಯಾಂಪ್ ಒಳಗಡೆ ಬಂದ್ಬಿಟ್ರೆ?
ಇಲ್ಲ, ಅದೇನಾಗ್ತದೆ ಅಂದರೆ ಆಲ್ಮೋಸ್ಟ್ ಈ ಕ್ಯಾಂಪ್ವರೆಗೂ ಬಂದಿಲ್ಲ, ನಮ್ಮಲ್ಲಿ ಕ್ರಾಲ್ ಅಂತ ಇದೆ ಒಂದು ಟ್ರೈನಿಂಗ್ ಸೆಂಟ್ರು, ಅಲ್ಲಿವರೆಗೂ ಬರ್ತದೆ.
ಹಾಂ. ಹ್ಮ್
ಮತ್ತು ಅಲ್ಲಿ ಸುಮಾರು ಸಂಜೆವರೆಗೂ ವೆಯ್ಟ್ ಮಾಡುತ್ತೆ, ರೋಡ್ ಕ್ರಾಸ್ ಮಾಡಲ್ಲ, ಸಂಜೆವರೆಗೂ ವೆಯ್ಟ್ ಮಾಡಿ ಮತ್ತೆ ನಾವು ಸಂಜೆ ಕಾಡಿಗೆ ಬಿಟ್ಟಾಗ ನೆಕ್ಸ್ಟ್ ಅದ್ರ ಜೊತೆನೇ ಹೋಗ್ತದೆ.
ಹ್ಮ್ ಹ್ಮ್ ಈ ಸಂದರ್ಭಗಳಲ್ಲಿ ಏನಾದರೂ ಸಕ್ಕರೆಬೈಲ್ ಇದು ಆನೆ ಶಿಬಿರದಲ್ಲಿ ಏನಾದರೂ ಅವಘಡಗಳು ಸಂಭವಿಸಿದ್ಯಾ?
ಇಲ್ಲ, ಅವಘಡಗಳಂತ ಏನು ಸಂಭವಿಸಿಲ್ಲ.
ಹಾಂ.
ಯಾಕೆಂದರೆ ಇದೆಲ್ಲ ನಮಗೆ ಕಂಟಿನ್ಯೂಸ್ ಆಗಿ ಪ್ರಾಕ್ಟೀಸು ನಾಲೆಜ್ ಇರೋದ್ರಿಂದ ಎಲ್ಲಿ ಆನೆಗಳು ಬರ್ತದೆ ಅನ್ನೋದು ಒಂದು ಇರ್ತದೆ, ಯಾವಾಗ ಬರ್ತದೆ ಅದಕ್ಕೆ ಬೇಕಂತ ಸೇಫ್ಟಿ ಮೆಜರ್ ನಾವು ತೊಗೊಂಡಿರ್ತೀವಿ.
ಹ್ಮ್ ನಿಮ್ದು ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಸರ್?
ಆಲ್ಮೋಸ್ಟ್ ಇಲ್ಲಿ ಒನ್ ಇಯರ್ಸ್ ಆಯಿತು, 1 ಇಯರ್ಸ್ 2 ಮಂತ್ಸ್.
ಮುಂಚೆ ಎಲ್ಲಿ ವರ್ಕ್ ಮಾಡ್ತಾ ಇದ್ರಿ?
ನಮ್ಮ ಇಲ್ಲೇ ಭದ್ರಾವತಿಯಲ್ಲಿ ವರ್ಕ್ ಮಾಡ್ತಾ ಇದ್ದೆ.
ನಿಮ್ಮದು ನೇಟಿವ್ ಸರ್?
ನಾನು ಚಿತ್ರದುರ್ಗ.
ಏನು ಕ್ವಾಲಿಫಿಕೇಷನ್ ಸರ್?
ನಾನು BSc forestry, BSc and MSc forestry.
Okay, ಇವಾಗ ನಮ್ಮ ವಿಡಿಯೋ ನೋಡ್ತಿರೋರು ನಾನು ಫಾರೆಸ್ಟ್ ಇಲಾಖೆಲಾಗಿರ್ಬೋದು ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡಬೇಕು ಅಂತ ಹೇಳಿದರೆ ಯಾವ ರೀತಿ ರಿಕ್ರೂಟ್ಮೆಂಟ್ ಇರುತ್ತೆ ಇಲ್ಲಿ, ಏನೆಲ್ಲ ಎಕ್ಸಾಮ್ ಬರಿಬೇಕು?
ಅಂದರೆ ಈಗ ನಮ್ಮಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಅಪ್ ಟು RFOವರೆಗೂ ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಕಾಲ್ ಮಾಡುತ್ತೆ.
ಹ್ಮ್
ಡಿಫ್ರೆಂಟ್ ಏಜ್ ಅಂದರೆ ಕ್ವಾಲಿಫಿಕೇಷನ್ ಇರುತ್ತೆ ನಮ್ಮಲ್ಲಿ. From watchers to DF IFSವರೆಗೂ ಕೂಡ ಕಾಲ್ ಮಾಡ್ತಾರೆ.
hmm
IFS ಬಂದುಬಿಟ್ಟು UPSC work ಮಾಡೋದು, ಯೂನಿಯನ್ ಪಬ್ಲಿಕ್ ಸರ್ವಿಸ್ ಕಮಿಷನರು ಅವ್ರು ಎನಿ ಡಿಗ್ರಿ ಅವರು ಅಲ್ಲಿ UPSC ಕಾಲ್ ಮಾಡಿದಾಗ ಅಪ್ಲೈ ಮಾಡಿ ಅಲ್ಲಿ ತೊಗೊಬೇಕು.
ಹ್ಮ್ ಹ್ಮ್ Any degree, BSc, BA, BCom ಸೈನ್ಸ್ ಆಗಿರ್ಬೇಕು.
Any degree for BSc ಅಂದರೆ ಸೈನ್ಸ್ ಆಗಿರಬೇಕು. ಹಾಂ, ಸೈನ್ಸ್ ಆಗಿರಬೇಕು. IFS Indian forest ಸರ್ವಿಸ್ಗೆ UPSC ಮಾಡಿರಬೇಕು. Degree with science graduation ಇರಬೇಕು.
PU science.
ಹಾಂ, ಡಿಗ್ರಿ ಸೈನ್ಸ್ BSc ಆಗಿರ್ಬೋದು ಅಥವಾ ವೆಟರ್ನರಿ ಇರ್ಬೋದು, ಇಂಜಿನಿಯರಿಂಗ್ ಇರ್ಬೋದು.
Okay okay. ಹಾಂ ಹಾಂ ಹ್ಞೂ
ಅಂದರೆ ಆರ್ಟ್ಸ್ ಕಾಮರ್ಸ್ ಬರೋದಿಲ್ಲ. ಅವರು IFSಗೆ ತೆಗಿಬೋದು. ಇಂಡಿಯನ್ ಫಾರೆಸ್ಟ್ ಸರ್ವಿಸ್ ಅಂತ ಬರುತ್ತೆ IFS.
Okay.
ಅದಾದ ನಂತರ ACF post ಬರುತ್ತೆ. ACFಗೆ ಡಿಗ್ರಿ, ಅದು ಕೂಡ ಸೈನ್ಸ್ ಬ್ಯಾಕ್ಗ್ರೌಂಡ್ ಇರಬೇಕು.
ಹ್ಞೂ ಹ್ಞೂ
ಅದು ನಮ್ಮದು KPSC ಕಾಲ್ ಮಾಡುತ್ತೆ.
ಹ್ಞೂ ಹ್ಞೂ
ಸೊ KPSC ಕಾಲ್ ಮಾಡಿದಾಗ ಅದು ಕೂಡ ನಮಗೆ 50-50 ರಿಸರ್ವೇಷನ್ ಇರುತ್ತೆ. 50 for forestry, 50 for non other than forestry with science background.
ಹ್ಞೂ
ಅವ್ರು ಕೂಡ ಅಪ್ಲೈ ಮಾಡಬೇಕು. ಯಾವ ನೋಟಿಫಿಕೇಶನ್ ಆಗುತ್ತೆ ನೋಡಿಕೊಂಡು ಮಾಡಬೇಕು.
ಹ್ಞೂ
RFOಸಿಗೆ ಇಂದ ವಾಚರ್ಸ್ವರೆಗೂ ನಮ್ಮ ಡಿಪಾರ್ಟ್ಮೆಂಟ್ ಅವರೇ ಕಂಡಕ್ಟ್ ಮಾಡ್ತಾರೆ.
ಹ್ಞೂ
RFOಗೆ ಮತ್ತು ನಮ್ಮದು ಡೆಪ್ಟಿ RFOಗೆ ಡಿಗ್ರಿ ಕ್ವಾಲಿಫಿಕೇಷನ್ ಇದೆ.
ಹ್ಞೂ
ಅದರಲ್ಲೂ 50-50 ಇದೆ. 50 for forestry graduates, 50 for non forestry graduates ಅಂತೇಳಿ.
ನಿಮ್ಮ ಡಿಗ್ರಿನೂ ಕೂಡ BSc science ಆಗಿರ್ಬೇಕಾ?
ನಮ್ಮದು BSc science. ನಮ್ದು ಅಲ್ಲಿ forestry science background.
Okay okay
PU science ಮಾಡಿದ್ಮೇಲೆ ನಾವು BSc forestry ಬರೋಕ್ಕಾಗುತ್ತೆ. ನಮ್ಮದು ಬ್ಯಾಚುಲರ್ ಆಫ್ ಸೈನ್ಸೇ ಬರುತ್ತೆ.
ಓಕೆ
ಯಾವುದೇ BSc science ಬರುತ್ತೆ ಅವ್ರು ಮಾತ್ರ ಕ್ವಾಲಿಫೈಡ್ ಬರ್ತಾರೆ.
ಓಕೆ. ಈ ಥರ ವಿಷಯಗಳು ನಮ್ಮ ಯುವಕರಿಗೆ ಗೊತ್ತೇ ಇರಲ್ಲ. ಡೈರೆಕ್ಟ್ ಡಿಗ್ರಿ ಆದ ನಂತರ ಯಾವುದು ಕಾಲ್ಫಾರ್ಮ್ ಮಾಡಿರ್ತಾರೆ ಅಂತ ಇದು ಒಂದು ಅಪ್ಲಿಕೇಶನ್ ತೊಗೊಂಡು ಫಿಲಪ್ ಮಾಡ್ಬೇಕಾದ್ರೆ ಗೊತ್ತಾಗುತ್ತೆ, ಅಯ್ಯೋ ನಾನು ಇದನ್ನು ಮಾಡಿದ್ದೀನಲ್ಲ, ನನಗೂ ಕನಸಿತ್ತು ಅಂತ. ನಿಜವಾಗ್ಲೂ ಸರ್ ಈ ರೀತಿಯಾಗಿ ನಮ್ಮ ಸುತ್ತಮುತ್ತಲೇ ಸ್ನೇಹಿತರು ಹೇಳ್ತಾ ಇರ್ತಾರೆ.
ಅದೇ ಹೌದು.
ಹಾಗಾಗಿ ಸ್ವಲ್ಪ ಅವ್ರಿಗೆ ನಾಲೆಡ್ಜ್ ಸಿಕ್ತು. ಇವಾಗ ನೋಡ್ತಾ ಇರೋ 10th ಇದ್ದಾಗಲೇ ಇಂಥ ತಗೋಬೇಕು ನೆಕ್ಸ್ಟು ಅಂತ.
ಹಾಂ ಹಾಂ ಆಮೇಲೆ ನಮ್ಮಲ್ಲಿ ಇದು ಅಷ್ಟೇ, PUC science ತೊಗೊಂಡ್ರೆ ನಮ್ದು ಇವಾಗ ಗಾರ್ಡ್ರಿಗೆಲ್ಲ ಬರುತ್ತೆ, ವಾಚಸ್ಸಿಗೆಲ್ಲ SLC ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ SLC ಮೇಲ್ಗಡೆನೆ ನಾವು ಇದು ಮಾಡ್ಕೊಬೋದು.
ನೀವು ಫಸ್ಟ್ ಟೈಮ್ ಆನೆ ನೋಡಿದಾಗ, ಆನೆ ಕ್ಯಾಂಪಿಗೆ ಬಂದಾಗ ನಿಮ್ಮ ಫೀಲ್ ಹೇಗಿತ್ತು ಸರ್?
ಇದೆಲ್ಲ ತುಂಬ ಎಕ್ಸೈಟಿಂಗ್ ಏನೇ ನಮಗೂ ಕೂಡ.
ಹಾಂ
ಯಾಕೆ ನಾವು ಆಲ್ಮೋಸ್ಟ್ ಫಾರೆಸ್ಟ್ರಿ ಮಾಡಿದ್ರು ಕೂಡ ನಮಗೆ ಒಂದು ಪ್ರತಿ ಸಲಿನ ಆನೆಗಳು ನೋಡಿದಾಗ, ವೈಲ್ಡ್ ಅನಿಮಲ್ಸ್ ನೋಡಿದಾಗ ತುಂಬಾ ಖುಷಿ ಆಗುತ್ತೆ.
ಹ್ಞೂ
ನಾನು ಕೂಡ ಆ್ಯಕ್ಚುಲಿ MSc forestry wild ಲೈಫ್ಗಲ್ಲೇ wild life specialisation ಆಗಿರೋದು.
ಹ್ಞೂ
ಸೊ ಫುಲ್ ಎಕ್ಸೈಟ್ ಆಗ್ತಿರುತ್ತೆ. ಮತ್ತು ಆಕ್ಟಿವಿಟೀಸು ಅದ್ರ ಏನು ಮಾಡ್ತದೆ ಅನ್ನೋದು ಪ್ರತಿಯೊಂದು ಡಾಟಾಸ್ ನಾವು ಕಲೆಕ್ಟ್ ಮಾಡಿಕೊಂಡು ಅದರಲ್ಲಿ ನಾವು ಯಾವ ರೀತಿ ಬಿಹೇವ್ ಮಾಡಬೇಕು, ಅದು ಯಾವ ರೀತಿ ಬಿಹೇವ್ ಮಾಡ್ತದೆ, ಅದರಲ್ಲೂ ಕೂಡ ಟೈಮ್ ಪೀರಿಯಡ್ಸ್ ಇರುತ್ತೆ.
ಹ್ಞೂ
ಅದ್ರಲ್ಲಿ ಮದ ಬಂದಾಗ ಯಾವ ಥರ, ಮದ ಇಲ್ಲದೆ ಇರೋವಾಗ ಯಾವ ಥರ ಇರ್ತದೆ, ಅದಕ್ಕೆ ಫುಡ್ ಕ್ವಾಂಟಿಟೀಸ್ ಏನು, ಸೊ ಅದೆಲ್ಲ ನಾಲೆಜ್ ಇರೋದ್ರಿಂದ ನಮಗೂ ಕೂಡ ಎಕ್ಸೈಟ್ ಆಗಿರುತ್ತೆ.
ಹ್ಞೂ
ನಾವು ಅದ್ರ ಕೂಡ ವರ್ಕ್ ಮಾಡೋದು ಫುಲ್ ಸಂತೋಷ ನಮಗೆ. ಆ್ಯಕ್ಚುಲಿ ನಮ್ಮದಲ್ಲಿ ಇವಾಗ ಸೌತ್ ಇಂಡಿಯಾದಲ್ಲೇ ಹೆವಿ ನಮಗೆ ಆನೆಗಳು ಸಿಗೋದು. ಅದರಲ್ಲಿ ಕರ್ನಾಟಕ, ಕೇರಳ, ಆಂಧ್ರ ಪ್ರದೇಶ್.
ಹಾಂ
ಕರ್ನಾಟಕದಲ್ಲಿ ಇವಾಗ ನಮ್ಮದು ಲಾರ್ಜೆಸ್ಟ್ ಎಲಿಫೆಂಟ್ ಪಾಪ್ಯುಲೇಷನ್ ಇರೋದು.
ಈ ರೀತಿ ಪಶ್ಚಿಮ ಘಟ್ಟಗಳಲ್ಲಿ.
ಹೌದು, ಪಶ್ಚಿಮ ಘಟ್ಟದಲ್ಲಿ ಜಾಸ್ತಿ ಇರುತ್ತೆ. ಎಸ್ಪೆಷಲಿ ಕರ್ನಾಟಕದಲ್ಲಿ ಬಂದರೆ ನಮಗೆ ನಾಗರಹೊಳೆ, ಬಂಡೀಪುರದಲ್ಲೇ ಹೈಯೆಸ್ಟ್ ಸಿಗೋದು.
ಹ್ಞೂ ಹಾಂ
ಅದು ಬಿಟ್ಟರೆ ನಮ್ಮದಲ್ಲಿ ಶಿವಮೊಗ್ಗ ಅಥವಾ ಏನು ನಮ್ಮದು ವೆಸ್ಟರ್ನ್ ಘಾಟ್ಸ್ ಬೆಲ್ಟ್ ಇದೆ, ಅಲ್ಲಿ ಸಿಗ್ತದೆ.
ಅಂದರೆ ಇಡೀ ಇಂಡಿಯಾದಲ್ಲಿ ಸೌತ್ ತುಂಬ ಜಾಸ್ತಿ ಬರೋದು.
ಸೌತ್ ಇಂಡಿಯಾದಲ್ಲೇ ನಮಗೆ ಜಾಸ್ತಿ ಪಾಪ್ಯುಲೇಷನ್. ಹೌದು,
ಏನು ಸಂಖ್ಯೆ ಇದೆ ಸರ್ ಇವಾಗ?
ಆಲ್ಮೋಸ್ಟ್ 5000 ಪ್ಲಸ್ ಸಮಥಿಂಗ್ ಇದೆ. ಇದೆಲ್ಲ 5000 ಟೋಟಲ್.
ಟೋಟಲ್ ಓವರ್ ಆಲ್ ಒಂದು 5,000.
ಹಾಂ, 5430 ಇದೆ.
ಹಾಂ ಓಕೆ ಸರ್. ಅದ್ರ ಜೊತೆಗೆ ಇವಾಗ ಒಂದು ಇಶ್ಯೂಸ್ ಆಯಿತು ಅರ್ಜುನ ಆನೆದು. ಆವಾಗ ಇಲ್ಲೇನಾದರೂ ನಿಮ್ಮಲ್ಲಿ ಏನಾದ್ರು ನ್ಯೂಸ್ ಆಯಿತಾ, ಹೇಗೆ ಏನು? ಇಲ್ಲಿದ್ದಾಗ ಆನೆಗಳ ಮೇಲೆ ಅಥವಾ ಇಲ್ಲಿರೋಂಥ ಫೆಸಿಲಿಟೀಸ್ ಮೇಲೆ, ವ್ಯವಸ್ಥೆ ಮೇಲೆ ಏನಾದರೂ ಪರಿಣಾಮ ಬಿತ್ತಾ, ಹೇಗೆ ಏನು ಸರ್?
ಸಮ್ ಟೈಮ್ ನಾವು ಏನಾಗ್ತೇವೆ ಅಂದರೆ ಅಲ್ಲಿ ಪ್ಲಾನ್ ಆಫ್ ಆಪರೇಷನ್ ಅಂತ ಇರುತ್ತೆ. ನಮ್ಮ SFP SOP ಅಂತ, ಸ್ಟ್ಯಾಂಡರ್ಡ್ ಆಫ್ ಆಪರೇಷನ್ ಅಂತೇಳಿ. ನಮ್ಮದು ಪ್ರತಿಯೊಂದು ಆಪರೇಷನ್ ಮಾಡುವಾಗಲೂ ಕೂಡ ಒಂದು ಟೀಮ್ ಅಂತ ಮಾಡಿರ್ತಾರೆ. ಅಲ್ಲಿ ವೆಟರ್ನರಿ ಡಾಕ್ಟರ್ ಇರ್ತಾರೆ, ಆಮೇಲೆ RFOs ಇರ್ತಾರೆ, ಡೆಪ್ಟಿ RFOಸು ಅಥವಾ ಟೀಮು, ಆಮೇಲೆ ಸ್ಪೆಷಲಿಸ್ಟ್ ಎಲ್ಲ ಇರ್ತಾರೆ. ಅದಾದಮೇಲೆ ಒಂದು ಆಪ್ರೇಷನ್ ಅಂತ ಆದಮೇಲೆ ಯಾವುದೇ ಒಂದು ಟ್ರಾನ್ಸ್ಕ್ಯುಲೈಸ್ ಮಾಡಬೇಕಾದ್ರೂ ಕೂಡ ಅದಕ್ಕೂ ಕೂಡ ಇವರೇ ಮಾಡಬೇಕು, ಇಷ್ಟೇ ಕ್ವಾಂಟಿಟಿ ಮಾಡಬೇಕು, ಟೈಮಿಂಗ್ಸ್ ಎಲ್ಲ ಇರುತ್ತೆ. ಆಮೇಲೆ ಆಫ್ಟರ್ ಸನ್ಸೆಟ್ ಮಾಡೋಂಗಿರೋದಿಲ್ಲ. ಆಮೇಲೆ ನಾವು ಮಾಡುವಾಗಲೂ ಕೂಡ ನದಿ ಪಕ್ಕ ಇರ್ಬೋದು, ಹಳ್ಳದ ಪಕ್ಕ ಇರ್ಬೋದು, ಅಥವಾ ಸ್ಟೀಪ್ ಸ್ಲೋಪ್ ಕಡೆ ಎಲ್ಲ ಮಾಡಬಾರ್ದು ಅಂತೇಳಿ ಆಲ್ರೆಡಿ ಫುಲ್ ಸ್ಟ್ಯಾಂಡರ್ಡ್ ಪ್ರೊಸೀಜರ್ ಇರುತ್ತೆ. ನಾವು ಅದನ್ನೇ ಫಾಲೋ ಮಾಡಿರ್ತೀವಿ. ಬಟ್ ಏನಾಗಿದೆ ಅಲ್ಲಿ ಪ್ರಾಬ್ಲಮ್ ಆಗಿರೋದ್ರಿಂದ ಕಾಡಾನೆ ಕೂಡ ಮದ ಇರುತ್ತೆ. ಆ ಕಾಡಾನೆ ಮದ ಇದ್ದ ಸಂದರ್ಭದಲ್ಲಿ ಇವ್ರು ಕೊಟ್ಟಿರೋ ಟ್ರಾನ್ಸ್ಕೊಲೈಸು ಅದಕ್ಕೆ ಎಫೆಕ್ಟ್ ಆಗಿರೋದಿಲ್ಲ. ನಾವು ಒಂದಿಷ್ಟು ಕ್ವಾಂಟಿಟಿ ಕೊಟ್ಟ ಮೇಲೆ ಒಂದು ಅರ್ಧ ಗಂಟೆ ಅಥವಾ ಒಂದಿಷ್ಟು 10 ಮಿನಿಟ್ಸ್ ವೆಯ್ಟ್ ಮಾಡ್ತೀವಿ. ನಾವು ಕೊಟ್ಟಿರೋ ಇಂಜೆಕ್ಷನ್ ಅದು ಅವ್ರಿಗೆ ವರ್ಕ್ ಆಗ್ತಾ ಇದೆಯಲ್ಲ ಅಂತ ವೆಯ್ಟ್ ಮಾಡೋಕ್ಕೆ. ಅದು ಮದ ಬಂದಿರೋದ್ರಿಂದ ಇವ್ರು ಕೊಟ್ಟಿರೋದು ಅದು ವರ್ಕ್ ಆಗಿಲ್ಲ. ಸೊ ಹಾಗಾಗ್ಬಿಟ್ಟು ಫಾರ್ the long moment ಅದು ಸ್ವಲ್ಪ ಚೇಂಜ್ ಆಗಿ ಅದು ಎಫೆಕ್ಟ್ ಆಗಿದೆ. ಅದಾದ ನಂತರ ನಮ್ಮಲ್ಲೂ ಕೂಡ ಅಷ್ಟೇ, ನಾವು ಅದಾದಮೇಲೆ ಅದಕ್ಕೆ ಅದೇ ರೀತಿ ಏನಾದ್ರು ಆಗ್ಬೋದು ಅನ್ನೋ ಮುನ್ನೆಚ್ಚರಿಕವಾಗಿ ನಮ್ಮಲ್ಲಿ ಏನು ಆಪ್ರೇಷನ್ ಇದೆ ಅದು ಸ್ಟ್ರಿಕ್ಟಾಗಿ ಫಾಲೋ ಮಾಡ್ತೀವಿ. ಏನು SOP ಮಾಡಿದಾರೆ ಅದನ್ನು ಸ್ಟ್ರಿಕ್ಟಾಗಿ ಫಾಲೋ ಮಾಡೋಕ್ಕೆ ನಾವೆಲ್ಲರಿಗೂ ಹೇಳಿರ್ತೀವಿ. ಆ್ಯಕ್ಚುಲಿ ನಮ್ಮದು ಇಲ್ಲಿ ಬಂದು ನಂದು ಆಲ್ಮೋಸ್ಟ್ ಒನ್ ಇಯರ್ ಆಯಿತು, 1 ಇಯರ್ 2 ಮಂತ್ಸ್ ಆಯಿತು. ನಾನು ಟೋಟಲ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಜಾಯ್ನ್ ಆಗಿ ಆಲ್ಮೋಸ್ಟ್ 7 ಇಯರ್ಸ್ ಆಯಿತು. ಸರ್ ನಾನು ಚಿತ್ರದುರ್ಗ.
ನಿಮ್ದು ನೇಟಿವ್ ಸರ್? ಓ, ಕೋಟೆ ನಾಡಿನವರು.
ಹೌದು,
ಓಕೆ, ಹಾಂ ಹಾಂ. ನೀವು ಕೂಡ ಮಾವುತರ ಜೊತೆ ಏನಾದ್ರು ಕಾಡಿಗೆ ಹೋಗೋದು ಆ ಥರ ಎಲ್ಲ ಇದೆಯಾ ಸರ್?
ಹಾಂ ಹೋಗ್ತೀವಿ, ರೆಗ್ಯುಲರಾಗಿ ಹೋಗ್ತಾ ಇರ್ತೇವೆ ಟೈಮ್ ಸಿಕ್ಕಾಗ.
ಓಕೆ.
ಮತ್ತು ರೆಗ್ಯುಲರಾಗಿ ನಮ್ದು ಇದ್ದೇ ಇರುತ್ತೆ ರೊಟೀನ್.
ಹ್ಞೂ ಹ್ಞೂ ಹ್ಞೂ. ಇವಾಗ ನಾವು ಆನೆ ಸ್ನಾನ ಮಾಡ್ಸೋದು ನೋಡಬೇಕು, ಬನ್ನಿ. ಎಷ್ಟು ಗಂಟೆಯಿಂದ ಸ್ನಾನ ಸ್ಟಾರ್ಟ್ ಆಗುತ್ತೆ ಸರ್? ಯಾಕೆಂದರೆ ಹೋಗ್ತಾ ಇದ್ದಾವೆ, ಬರ್ತಾ ಇದ್ದಾವೆ.
ಇಲ್ಲ, ಆ್ಯಕ್ಚುಲಿ ಏನಾಗುತ್ತೆ ಅಂದರೆ ನಮ್ಮದು ಸಂಜೆ ಹೊತ್ತು ನಾವೇನು ಕಾಡಿಗೆ ಬಿಡ್ತೀವಲ್ಲ ಆನೆನ, ಆನೆ ಅಂದರೆ ಮಧ್ಯಾಹ್ನ 1 o'clock ಆದಮೇಲೆ ಕಾಡಿಗೆ ಬಿಟ್ಮೇಲೆ ಒಂದೊಂದು ಆನೆ ಒಂದೊಂದು ಕಡೆ ಬಿಟ್ಟಿರ್ತೀವಿ.
ಹ್ಞೂ
ಅದು ಮೇಯ್ಕೊಂಡು ಮೇಯ್ಕೊಂಡು ಎಲ್ಲಿ ಆಹಾರ ಸಿಗುತ್ತೋ ಅಲ್ಲಿ ತುಂಬ ದೂರ ಹೋಗ್ತದೆ.
ಹ್ಞೂ ಹ್ಞೂ.
ಇವ್ರು morning as well as ಬೆಳಗ್ಗೆ ಹೋಗ್ಬಿಟ್ಟು ಹುಡ್ಕೊಂಡು ತರೋ ಬರೋಷ್ಟೊತ್ತಿಗೆ ಸ್ವಲ್ಪ ವೇರಿಯೇಷನ್ ಆಗುತ್ತೆ ಟೈಮ್.
ಓಕೆ
ತುಂಬ ಇಂಟೀರಿಯರ್ ಫಾರೆಸ್ಟಿಗೆ ಹೋದರೆ ಬರೋದು ಸ್ವಲ್ಪ ಲೇಟ್ ಆಗುತ್ತೆ.
ಓಕೆ.
ಅದರ್ವೈಸ್ ನಮಗೆಲ್ಲ 8:30 ಅಷ್ಟೊತ್ತಿಗೆ ಬರಬೇಕು ಅಂತ ಹೇಳಿರ್ತೀವಿ.
ಹ್ಞೂ
8:30 9 o'clock ಒಳಗಡೆ ಎಲ್ಲ ಆನೆಗಳು ಬರ್ತದೆ.
ಹ್ಞೂ
9 o'clock ಒಳಗಡೆ ಬಂದ ತಕ್ಷಣ ಫಸ್ಟ್ ನಮ್ದು ಇಲ್ಲಿ ಆ್ಯಕ್ಟಿವಿಟೀಸ್ ಏನು ಮಾಡ್ತೀವಿ ಅಂದರೆ ಬಂದ ತಕ್ಷಣ ಫುಲ್ ಸ್ನಾನ ಮಾಡಿಸ್ತೀವಿ.
ಹ್ಞೂ ಹ್ಞೂ
ಪಬ್ಲಿಕ್ಕಿಗೆ ಕೂಡ ಅಲೋ ಮಾಡ್ತೀವಿ ಸ್ನಾನ ಮಾಡಿಸೋರಿಗೆ. ಅದಕ್ಕೆ ಅವ್ರಿಗೆ 100 ರುಪೀಸ್ ಚಾರ್ಜ್ ಮಾಡ್ತೀವಿ ನಾವು.
ಹ್ಞೂ
ಸೊ ಅದಾದ ನಂತರ ನಮ್ಮದು ಇಲ್ಲಿ ಪ್ಲಾಟ್ಫಾರ್ಮಲ್ಲಿ ನಾವು ಇದು ಡಿಸ್ಪ್ಲೇಗೆ ಇಟ್ಟಿರ್ತೀವಿ.
ಹ್ಞೂ
ಸೊ ಅದಾದ ನಂತರ ಅಪ್ ಟು 1 o'clockವರೆಗೂ ಡಿಸ್ಪ್ಲೇ ಇರುತ್ತೆ. ಯಾರು ವಿಸಿಟರ್ಸ್ ಬಂದು ನೋಡೋದಿರಲಿ ಮಾಡೋದಿರಲಿ ಮಾಡ್ಬೋದಾಗ್ತದೆ ಅಪ್ ಟು 1 o'clockವರೆಗೂ.
ಹ್ಞೂ
ಆ ಟೈಮಲ್ಲಿ ಅದಕ್ಕೆ ನಾವು ಪ್ರಿಸ್ಕ್ರೈಬ್ಡ್ ಫುಡ್ ಏನು ಸಪ್ಲೈ ಮಾಡಿರ್ತಾರೋ ಅದನ್ನು ನಾವು ಹೋಗಿ ಕೊಡ್ತೇವೆ.
ಹ್ಞೂ
ವಿತ್ ಮುದ್ದೆ ಎಲ್ಲ ಕೊಡ್ತೀವಿ ಅದಕ್ಕೆ. ಸಮ್ಟೈಮ್ ಏನಾಗುತ್ತೆ ಅಂದರೆ ಕಾಡಾನೆ ಜೊತೆ ಸೇರಿಕೊಂಡಾಗ ಕಾಡಾನೆಗಳು ಜಗಳ ಆಗ್ಬೋದು, ಫೈಟಿಂಗ್ ಆಗಿ ಸ್ವಲ್ಪ ಇಂಜುರೀಸ್ ಎಲ್ಲ ಇರ್ತದೆ.
ಹ್ಞೂ
ಸೊ ಆ ಇಂಜುರೀಸ್ನೆಲ್ಲ ಆಲ್ಮೋಸ್ಟ್ ಸ್ಮಾಲ್ ಕ್ವಾಂಟಿಟಿ ಇದ್ದರೆ ನಮ್ಮ ಮಾವುತ ಕವಡಿಸಿದ್ರೆ ಮಾಡ್ಕೊತಾರೆ.
ಹ್ಞೂ.
If it is big quantity ಅಂದರೆ ನಮ್ಮಲ್ಲಿ ವೆಟರ್ನರಿ ಡಾಕ್ಟರ್ ಇದ್ದಾರೆ, appointed to Sakrebyle Elephant Camp. ಅವ್ರನ್ನ ಕರೆಸ್ಬಿಟ್ಟು ಅದು ಏನಾಗಿದೆ ನೋಡಿ ಟ್ರೀಟ್ಮೆಂಟ್ ಕೊಟ್ಬಿಟ್ಟು ಕೊಡ್ತೀವಿ.
ಇವಾಗ ಇಲ್ಲಿ ಬಂದಾಗ ಎಜುಕೇಟ್ ಮಾಡ್ತೀವಿ ಅಂತ ಹೇಳಿದ್ರಲ್ಲ, ಎಜುಕೇಟ್ ಅಂದ್ರೆ ಆನೆ ಬಗ್ಗೆ ಯಾವ ರೀತಿ ಸರ್?
ಈಗ ಆ್ಯಕ್ಚುಲಿ ಏನಾಗುತ್ತೆ ಅಂದರೆ ನಮಗೆ ಇವತ್ತು ಮಳೆ ಕಡಿಮೆ ಆಗೋದಕ್ಕೆ ಇರ್ಬೋದು, ಅರಣ್ಯ ನಾಶ ಆಗೋದಕ್ಕೆ ಇರ್ಬೋದು, ಬಟ್ ಆನೆಗಳು ಕೂಡ ಅದು ನಮಗೆ ಡೈರೆಕ್ಟ್ ಇನ್ಫ್ಲುಯೆನ್ಸ್ ಇರುತ್ತೆ. ಈಗ ನಾವು ಒಂದು ಆನೆ ಇತ್ತು ಒಂದು ಕಾಡಲ್ಲಿ ಅಂದರೆ ಆ ಆನೆ ಆ ಕಾಡು ಸಮೃದ್ಧವಾಗಿರುತ್ತೆ. ಏನಕ್ಕೆ ಅಂದರೆ ಇದು ನಾವು ಸೊಪ್ಪನ್ನ ಮತ್ತು ಬೀಜನ ತಿಂತದ. ತಿಂದಾದ್ಮೇಲೆ ಇದು ಸುಮಾರು ದೂರ ನಡ್ಕೊಂಡು ಹೋಗ್ತದೆ. ನಡ್ಕೊಂಡು ಹೋಗಿ ಅದು ಲದ್ದಿಯಲ್ಲಿ ಆಗಿ ಎಲ್ಲೆಲ್ಲೋ ಡಿಸ್ಪರ್ಸ್ ಆಗ್ತದೆ. ಆ ಲದ್ದಿಯಿಂದ ಅದು ಸೀಡ್ ಟ್ರೀಟ್ಮೆಂಟ್ ಅಂತ ಕರಿತೀವಿ.
ಹ್ಮ್
ಅದು ಸೀಡ್ ಟ್ರೀಟ್ಮೆಂಟ್ ಆಗ್ಬಿಟ್ಟು ನೆಕ್ಸ್ಟ್ ಜರ್ಮಿನೇಷನ್ ಸ್ಟಾರ್ಟ್ ಆಗ್ತದೆ.
ಹ್ಮ್
ಈಗ ಒಂದೇ ಸ್ಪೀಸೀಸ್ ಮರದ ಬೀಜ ಇಲ್ಲೇ ಬಿಟ್ಟರೆ ಅದು ನೆರಳಲ್ಲಿ ಮತ್ತೆ ಹುಟ್ಟೋದಿಲ್ಲ ಅದು.
ಅದು ಬೇರೆ ಕಡೆ ಹಾಕಬೇಕು, ಅಲ್ಲಿ ಓಪನ್ ಏರಿಯಾದಲ್ಲಿ ಹಾಕಿ ಅವಾಗ ಮಾತ್ರ ಬೆಳೆಸ್ತದೆ. ಈ ಆನೆಗಳು ಅದೇ ಕೆಲಸ ಮಾಡ್ತವೆ, ಸೀಡ್ ಡಿಸ್ಪರ್ಸಲ್.
ಹ್ಮ್.
ಮತ್ತು ಅದು ತಿನ್ನೋದ್ರಿಂದ ಅದು ಮತ್ತೆ ಎಕ್ಸೇಷಿಯಾದಿಂದ ಲದ್ದಿಯಿಂದ ಹೊರಗಡೆ ಬರೋದ್ರಿಂದ ಫುಲ್ ಸ್ಟ್ರೀಟ್ ಟ್ರೀಟ್ಮೆಂಟ್ ಆಗಿರುತ್ತೆ, ಆಸಿಡ್ಡು ಅದು ಇದೆಲ್ಲ. ನೆಕ್ಸ್ಟ್ ಅಲ್ಲಿ ರೀಜನರೇಷನ್ ಚೆನ್ನಾಗಾಗ್ತದೆ.
ಓಕೆ.
ಒಂದ್ಸಲಿ ರೀಜನರೇಷನ್ ಚೆನ್ನಾಗಾಯಿತು ಅಂದರೆ ಗ್ರೋತ್ ಚೆನ್ನಾಗಿರುತ್ತೆ, ಫಾರೆಸ್ಟ್ ಥಿಕ್ ಫಾರೆಸ್ಟ್ ಆಗ್ತದೆ. ಒಂದ್ಸಲಿ ಮರಗಳು ಜಾಸ್ತಿ ಆಯಿತು ಅಂದರೆ ನಮ್ಮದಲ್ಲಿ ಎಷ್ಟೇ ಮಳೆ ಬಂದರೂ ಅದು ವಾಟರ್ ಕನ್ಸರ್ವೇಷನ್ ಸುಮ್ಮನೆ ಹರಿದೋಗೋದಿಲ್ಲ, ಅದು ವಾಟರ್ ಭೂಮಿಯಲ್ಲಿ ಸೇರುತ್ತೆ, ಮಳೆ ಚೆನ್ನಾಗಾಗ್ತದೆ.
ಹ್ಮ್. ಹಿಂಗುದ್ದು.
ಯಾಕಂದರೆ ಎವಾಪರೇಷನ್ ಜಾಸ್ತಿ ಆಗ್ತದೆ, ಮಳೆ ಜಾಸ್ತಿ ಆಗ್ತದೆ. ಆಮೇಲೆ ಬಿದ್ದಿರೋ ಮಳೆಯಿಂದ ಬಿದ್ದಿರೋ ನೀರು ಕೂಡ ಜಾಸ್ತಿ ಹೋಗ್ದಲ್ಲ, ಫಸ್ಟ್ ಹಿಂಗ್ಕೊಂಡು ನಿಧಾನಕ್ಕೆ ಹೋಗ್ತದೆ. This is all procedure. ಈ ಆನೆ ಇಲ್ಲ ಅಂದ್ರೆ ಅದು ಡಿಸ್ಪರ್ಸಲ್ ತುಂಬಾನೇ ಕಡಿಮೆ ಆಗ್ತದೆ.
ಹಾಂ ಹಾಂ ಹಾಂ.
ತುಂಬಾನೇ ಕಡಿಮೆ ಆದಾಗ ಸೊ ಮರಗಳು ಜಾಸ್ತಿ ಬೆಳೆಯೋದಿಲ್ಲ.
ಹ್ಮ್.
ಮರಗಳು ಜಾಸ್ತಿ ಬೆಳೀಲಿಲ್ಲ ಅಂದ್ರೆ ಮತ್ತೆ ಕಾಡು ಡಿಗ್ರೇಡೇಷನ್ ಅಂದ್ರೆ ಫಾರೆಸ್ಟೇ ಡಿಗ್ರೇಡ್ ಆಗ್ತಾ ಹೋಗ್ತದೆ.
ಹ್ಮ್.
ಸೊ ಈ ಥರ ಆಗೋದ್ರಿಂದ ಮತ್ತೆ ಮಳೆದು ನೀರಿದ್ದೆಲ್ಲ ಹೋಗ್ತದೆ. ನಮ್ದು ಹಳೆ ಮರಗಳೆಲ್ಲ ಸುಟ್ಟಿರೋದು ಅಥವಾ ಒಣಗಿರೋದೆಲ್ಲ ಬಿದ್ದೋದಾಗ ಅಲ್ಲಿ ರೀಪ್ಲೇಸ್ಮೆಂಟ್ ಆಗೋದಿಲ್ಲ.
ಹ್ಮ್.
ಸೊ ಮತ್ತೆ ಸಾಯಿಲ್ ಲೂಸ್ ಆದಾಗ ಸಾಯಿಲ್ ಕೂಡ ಎರೋಜನ್ ಆಗ್ಬಿಡ್ತದೆ.
ಈವನ್ ಕಾಡಿಗೆ ಹೋಗಿ ಯಾರು ಗಿಡ ನೆಡೋದಕ್ಕಾಗಲ್ಲ ಅಷ್ಟು ಈ ಪ್ರಮಾಣದಲ್ಲಿ.
ಗಿಡ ನೆಡೋಕ್ಕಾಗಲ್ಲ, ಅಲ್ಲ ಗಿಡ ನೆಟ್ಟರು ಕೂಡ ಬಟ್ ಅಷ್ಟು ನಮಗೆ ಈ ಪ್ರಮಾಣದಲ್ಲಿ ಆಗೋದಿಲ್ಲ. ಅಂದ್ರೆ ನ್ಯಾಚುರಲ್ ಎಷ್ಟು ಹಾಕ್ತೀವೋ ಅದು ಮಾತ್ರ ನಮ್ಮಲ್ಲಿ ಉಳ್ಕೊಳ್ಳೋದು ಬೇಗ. ಹಾಗಾಗ್ಬಿಟ್ಟು ಅದೊಂದು ಇರಬೇಕು ಅಂತ ಹೇಳ್ತೀವಿ. ಹಾಗಾಗಿ ಇವರಿಗೂ ಕೂಡ ಆನೆಗಳು ಈ ಥರ ಇಂಪಾರ್ಟೆಂಟ್. ಆನೆಗಳು ಮಾತಾಡೋಕ್ಕಾಗದೇ ಇರ್ಬೋದು, ಮತ್ತೊಂದು ಇರ್ಬೋದು, ಅದು ಕೂಡ ನಮ್ಮ ಒಂದು ನೇಚರ್ ಕನ್ಸರ್ವೇಷನ್ಗೆ ಇಷ್ಟೆಲ್ಲ ಹೆಲ್ಪ್ ಮಾಡ್ತದೆ.
ಹ್ಮ್.
ಸೊ ಆ್ಯಸ್ ಎ ಮ್ಯಾನ್ ನೀವು ಮಾಡ್ಬೋದು ಅಂತ ಹೇಳ್ತಾ ಇರ್ತೀವಿ.
Sure sir. ಅದ್ರ ಜೊತೆಗೆ ಇವಾಗ ಮಕ್ಕಳು ನೋಡಿದ್ರೆ, ಆನೆ ನೋಡಿದ್ರೆ ಇದನ್ನ ಮಾಡಬೇಕು, ಇದನ್ನ ಮಾಡಬಾರ್ದು ಅಂತ ಯಾವ ರೀತಿ ಅವರಲ್ಲಿ ಅವೇರ್ನೆಸ್ ಮೂಡಿಸ್ತೀರಾ ಸರ್? ಒಂದು ಆನೆ ನೋಡ್ತಾರೆ ಮಕ್ಕಳು, ಇದನ್ನೆಲ್ಲ ಮಾಡಬಾರ್ದು ಅಂದ್ರೆ ಏನೆಲ್ಲ ಮಾಡಬಾರ್ದು?
ಈ ಆನೆ ಅದಕ್ಕೆ ನಾವೆಲ್ಲ ಡಿಸ್ಪ್ಲೇ ಎಲ್ಲ ಬೋರ್ಡ್ ಎಲ್ಲ ಹಾಕಿದ್ದೀವಿ. ಮೇಯ್ನಾಗಿ ಏನು ಹೇಳೋದು, ನಾವು ಆನೆಗಳು ಆದ ತಕ್ಷಣ ಫಸ್ಟು ಆನೆ ಎಲ್ಲ ಟೈಮಲ್ಲೂ ಒಂದೇ ಥರ ಇರೋದಿಲ್ಲ. ನಾವು ಸಾಕಾನೆ ಇರ್ಬೋದು ಅಥವಾ ಕಾಡಾನೆ ಇರ್ಬೋದು, ಒಂದೇ ಥರ ಇರೋದಿಲ್ಲ.
ಹ್ಮ್.
ಆಲ್ಮೋಸ್ಟು ಆನೆ ಬಂದ ತಕ್ಷಣ ನಾವು ಫಾರ್ ಅವೇ, ಎಷ್ಟು ನಮ್ಮ ಸೇಫಲ್ಲಿ ನಾವು ಇರೋಕ್ಕಾಗ್ತದೆ ಅಷ್ಟು ದೂರ ಇರಬೇಕಾಗ್ತದೆ.
ಹ್ಮ್.
ಆನೆ ಸಿಕ್ತಾ ನಾವು ತಪ್ಪಿಸ್ಕೊಳ್ಳೋದು ಹೇಗೆ ಅನ್ನೋದಕ್ಕಿಂತ ಆನೆ ಹತ್ರಕ್ಕೆ ಹೋಗದೆ ಇರೋದಕ್ಕೆ ನಾವು ಟ್ರೈ ಮಾಡಬೇಕು.
ಹ್ಮ್.
ಪಾಯಿಂಟ್ ಒನ್.
ಹ್ಮ್.
ಆಮೇಲೆ ಸುಮ್ಮನೆ ಶೌಟ್ ಮಾಡೋದಾಗಿರ್ಬೋದು ಅಥವಾ ಕಲ್ಲು ಎಸೆಯೋದಾಗಲಿ ಬೆಂಕಿ ಎಸೆಯೋದಾಗಲಿ ಅದನ್ನೆಲ್ಲ ಮಾಡೋಕ್ಕೆ ಹೋಗ್ಬಾರ್ದು.
ಹ್ಮ್. ಹ್ಮ್.
ಎಷ್ಟು ಸಾಧ್ಯ ಆಗುತ್ತೆ ದೂರದಿಂದ ಇದ್ದು ಕಾಣಿಸ್ತಾ ಆಲ್ಮೋಸ್ಟ್ ವೆಯ್ಟ್ ಮಾಡ್ಬೇಕು ಆನೆ ಹೋಗೋವರೆಗೂ.
ಹ್ಮ್.
ಎಷ್ಟು ಟೈಮ್ ಆದರೂ ಪರವಾಗಿಲ್ಲ, ಆನೆ ಸೇಫರ್ ಸೈಡ್ ಹೋದ ನಂತರ ನಾವು ರೋಡ್ ಕ್ರಾಸ್ ಮಾಡಬೇಕು, ಅಲ್ಲಿವರೆಗೂ ವೆಯ್ಟ್ ಮಾಡಬೇಕು.
ಓಕೆ.
ಇಲ್ಲ ಅಂದರೆ ಫಾರ್ ಬ್ಯಾಕ್ ಬರೋದು ಒಳ್ಳೇದು. ನಾವು ಅಥವಾ ಶೌಟ್ ಮಾಡೋದಾಗಲಿ ಕಲ್ಲು ತಗೊಂಡು ಎಸೆಯೋದಾಗಲಿ ಅದೆಲ್ಲ ಯಾವುದೇ ಕಾರಣಕ್ಕೂ ಮಾಡೋಕ್ಕೆ ಹೋಗ್ಬಾರ್ದು.
ಹ್ಮ್ ಹ್ಮ್.
ಅದು ಮಾಡಿದಾಗಲೇ ಕೂಡ ಅದು ರೊಚ್ಚಿಗೆ ಎದ್ಬಿಟ್ಟು ಮತ್ತೆ ಮನುಷ್ಯರ ಮೇಲೆ ದಾಳಿ ಮಾಡೋ ಚಾನ್ಸಸ್ ಜಾಸ್ತಿ ಇರ್ತದೆ.
ಓಕೆ ಸರ್, ನಿಮ್ಮ ದಿನಚರಿ ಎಷ್ಟು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ, ಎಷ್ಟು ಗಂಟೆವರೆಗೂ ಇರುತ್ತೆ?
ಹಾಗಾಗಿ ಅಲ್ಲ, ನಮ್ದು ಆ್ಯಕ್ಚುಲಿ 24 hours job.
ಹೋ.
Office ಬಂದ್ಬಿಟ್ಟು ನಮ್ಮದು 10:30 to 4:30 office ಇರ್ತದೆ. Camp 8:30 to 1 o'clock ಇರ್ತದೆ.
ಹ್ಮ್.
ಸೊ ನಮ್ಮದೆಲ್ಲ as a forest field officers ನಮ್ದು ಇರ್ತದೆ 24 hours day and night. ನಮ್ಮದು ಟೈಮಿಂಗ್ಸ್ ಅಂತ ಏನಿರಲ್ಲ.
ಹಂಗಾರೆ 24x7 ಅಂತ ಹೇಳಿದ್ರೆ ಸಂಬಳ ಜಾಸ್ತಿನಾ ಸರ್ ನಿಮಗೆ?
ಹಾಂ, ಸಂಬಳ ಏನಿಲ್ಲ, ಸಂಬಳ ಕೊಡೋದಷ್ಟೇ ಕೊಡ್ತಾರೆ.
<laughs>
ಬಟ್ ಏನೇ ಎಮರ್ಜೆನ್ಸಿ ಆಯಿತು ಅಂದರೆ ನೈಟ್ ಈಗ ಆನೆಗೆ ಏನಾದ್ರು ಹುಷಾರಿಲ್ಲ ಅಥವಾ ಆನೆ ಕಾಡಿನ ಜೊತೆ ಇತ್ತು ಅಥವಾ ಫಾರೆಸ್ಟಿಗೆ ಬೆಂಕಿ, ಹಾಗಾಗ್ಬಿಟ್ಟು ಈಗ ಕಾಡಿಗೆ ಬೆಂಕಿ ಬೀಳ್ಬೋದು, ಯಾವ ಟೈಮ್ ಅಂತ ಹೇಳೋಕ್ಕಾಗಲ್ಲ.
ಹಾಂ. ಹ್ಮ್.
ಕಳ್ಳರ ಕಾಟ ಇರ್ತದೆ, ಮರಗಳು ಕಡಿಯೋದು.
ಹ್ಮ್.
ಸೊ ಇನ್ಫಾರ್ಮೇಷನ್ ಇದ್ದಾಗ ನಾವು ಆಲ್ಮೋಸ್ಟ್ ಆ್ಯಕ್ಟಿವ್ ಆಗಿ ಓಡಾಡ್ತಾ ಇರ್ತೀವಿ ಇಷ್ಟೇ.
ಓಕೆ ಸರ್, ಪುಂಡಾನೆಗಳನ್ನ ಯಾವ ರೀತಿ ಪಳಗಿಸ್ತೀರಾ ಸರ್?
ಅಲ್ಲ, ಪುಂಡಾನೆ ಪಳಗ್ಸೋದು ಅಂದ್ರೆ ಅದೇ ಒಂದು ದೊಡ್ಡ ಪ್ರೊಸೆಸ್ ಅದು.
ಹ್ಮ್.
ಅದೇ ದೊಡ್ಡ ಪ್ರೊಸೆಸ್. ಹೇಗೆ ಅಂದರೆ ನಾವು ಫಸ್ಟಿಗೆ ಒಂದು ಕಾಡಾನೆ ನಾವು ಹಿಡ್ಕೊಂಬಂದಾಗ ಅದು ಪುಂಡಾನೆ ಅಂತ ಘೋಷಣೆ ಮಾಡಬೇಕು ಅಂದ್ರೆ ಒಂದು ಪ್ರೊಸೀಜರ್ ಇರುತ್ತೆ.
ಹ್ಮ್.
ಈಗ ಅದೇನಾಗುತ್ತೆ ಅಂದರೆ ಫಾರ್ ಅನ್ ಎಕ್ಸಾಂಪಲ್ ಒಂದು ಈಗ ಬೇಸಿಗೆ ಆಗಿರೋದ್ರಿಂದ ನೀರು ಸಿಗೋದಿಲ್ಲ, ಅವಾಗ ಸ್ವಲ್ಪ ಅಗ್ರಿಕಲ್ಚರ್ ಲ್ಯಾಂಡು ಮನುಷ್ಯರ ಕಡೆ ಬರ್ಬೋದು. ಆಗ ಬಂದ ತಕ್ಷಣ ನಾವು ಅದು ಪುಂಡಾನೆ ಅಂತ ಹೇಳೋಕ್ಕಾಗಲ್ಲ.
ಹ್ಮ್.
ಸೊ ಅದನ್ನೇನಾಗುತ್ತೆ ಅಂದರೆ ನಾವು ಫಸ್ಟಿಗೆ ಬಂದ ತಕ್ಷಣ ರಿಪೀಟೆಡ್ ಆಗಿ ಫಾರ್ ಅನ್ ಎಕ್ಸಾಂಪಲ್, ಈಗ ನಾವು ಅಗ್ರಿಕಲ್ಚರ್ ಲ್ಯಾಂಡಿಗೆ ಅದು ರಿಪೀಟೆಡ್ ಆಗಿ ಬರ್ತಾ ಇದೆ ಅಂದ್ರೆ ನಾವು ಫಸ್ಟ್ ಕ್ಯಾಪ್ಚರ್ ಮಾಡೋಕೆ ಹೋಗಲ್ಲ, ಫಸ್ಟ್ ಇನ್ಸೈಡ್ the ಫಾರೆಸ್ಟೇ ಡ್ರೈವ್ ಮಾಡೋಕೆ ಹೋಗ್ತೀವಿ.
ಹ್ಮ್
ಅದು ಇನ್ಸೈಡ್ ಡ್ರೈವ್ ಮಾಡಿದ್ರು ಕೂಡ ಮತ್ತೆ ಪುನಃ ಬರ್ತಾ ಇದೆ, ಮತ್ತೆ ಹ್ಯೂಮನ್ ಡೆತ್ ಆಗ್ತಿದೆ, ಮತ್ತೆ ಕಾಸುಲಿಟೀಸ್, ಅದು ಹಿಡಿದ್ಬಿಟ್ಟು ಇನ್ನೊಂದು ಕಡೆ ಬಿಡ್ತೀವಿ ಬೇರೆ ಥಿಕ್ ಫಾರೆಸ್ಟಲ್ಲಿ.
ಹ್ಮ್ ಹ್ಮ್.
ಅಲ್ಲೂ ಕೂಡ ಕಾಡ್ ಮಧ್ಯೆ ಹಿಂಡ್ಕೊಂಡು ಅದಕ್ಕೆ ಬೇಕಾಗಿರೋ ನೀರು, ಫುಡ್ ತಿನ್ಕೊಂಡಿದ್ರೆ ಪ್ರಾಬ್ಲಮ್ ಇಲ್ಲ. Again the same procreating again ಮತ್ತೆ ಬೌಂಡ್ರೀಸ್ ಹತ್ರ ಬಂದು.
ಇವಾಗ ಹಿಡಿಯೋ ಪ್ರೋಸೆಸ್ ಹೆಂಗೆ?
ಅದೇ ಅದು ಇರುತ್ತೆ. ಅದು ಬಂದಾದ್ರಾಗ ಅದು ಅನೌನ್ಸ್ ಮಾಡ್ತಾರೆ, ಇದು ಪುಂಡಾನೆ, ಇದನ್ನ ಹಿಡಿಬೇಕು, ಕ್ಯಾಪ್ಚರ್ ಮಾಡಬೇಕು ಅಂತ ಹೇಳಿ.
ಹ್ಮ್
ನೆಕ್ಸ್ಟ್ ಅದು ಕ್ಯಾಪ್ಚರ್ ಮಾಡೋ ಪ್ರೊಸೀಜರ್ ಅಂತ ಬಂದಾಗ ಫಸ್ಟಿಗೆ ಈ ಆನೆನ ಹಿಡಿಬೇಕು ಅಂತ ಯಾವ್ದು ಫಸ್ಟ್ ಡಿಸೈಡ್ ಮಾಡ್ತೀವಿ, ಅದು ಆನೆನ ನಾವು ಫಾಲೋ ಮಾಡ್ತೀವಿ. ನಮ್ಮಲ್ಲಿ ಎಲ್ಲೆಲ್ಲಿ ಕ್ಯಾಂಪ್ಗಳಿದಾವೆ ಅಲ್ಲೆಲ್ಲ 4 5 4 5 ಆನೆಗಳನ್ನ ನಮ್ಗೆ ತೊಗೊಂಡು ಹೋಗ್ತೀವಿ. ಯಾವುದಕ್ಕೆ ನಾವು ಕುಮ್ಕಿ ಆನೆ ಅಂತ ಕರಿತೀವಿ.
ಹ್ಮ್.
ಈ ಗಂಡಾನೆಗಳನ್ನ ನಾವು ಕುಮ್ಕಿ ಆನೆ ಅಂತ ರೆಡಿ ಮಾಡ್ತೀವಿ.
ಓಕೆ.
ಈ ಕುಮ್ಕಿ ಆನೆ ಅಂತ ಮಾಡೋದು ಏನಕ್ಕೆ ಅಂದ್ರೆ ಅದು ಆನೆಗಳನ್ನ ಕ್ಯಾಪ್ಚರ್ ಮಾಡೋದಕ್ಕೋಸ್ಕರ ನಾವು ರೆಡಿ ಮಾಡಿರ್ತೀವಿ ಇದನ್ನ.
ಹ್ಮ್ ಹ್ಮ್
ಸೊ ಇದಾದ ನಂತರ ಆನೆಗಳಿಗೆ ಎಲ್ಲಿದೆ ಅಂತೇಳಿ ಲೋಕಲ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು, ಅಂದ್ರೆ ಲೋಕಲ್ ಫಾರೆಸ್ಟ್ ಸ್ಟಾಫ್ ಇರ್ತಾರೆ, ಅವ್ರು ಐಡೆಂಟಿಫೈ ಮಾಡ್ತಾರೆ, ಟ್ರ್ಯಾಕ್ ಮಾಡ್ತಾರೆ ಎವರಿ ಡೇ ಇದು ಪುಂಡಾನೆ ಅಂದ್ರೆ ಎಲ್ಲೆಲ್ಲಿದೆ ಪ್ರೆಸೆಂಟು ಅಂತೇಳಿ.
ಹ್ಮ್ ಹ್ಮ್
ಅದನ್ನ ಹಿಡಿದು ಅದು ಐಡೆಂಟಿಫೈ ಮಾಡಿದ್ಮೇಲೆ ನಮ್ಮಲ್ಲಿ ಕೆಟಮಿನ್ ಝೈಲಿಜಿನ್ ಏನು ಅನಸ್ತೇಷ್ಯಾ ಅಂತ ಇರ್ತದಲ್ಲ, ಅದು ಅನಸ್ತೇಷ್ಯಾನ ನಾವು ಕೊಡ್ತೀವಿ ಬೇಸ್ಡ್ ಆನ್ ಡಾಕ್ಟರ್ ರೆಕಮೆಂಡೇಶನ್.
ಹ್ಮ್ ಹ್ಮ್
ಆಮೇಲೆ ನಮ್ಮದು PCCF ಇಂದ ಆರ್ಡರ್ ಆಗಿರುತ್ತೆ, ಟ್ರಾನ್ಸ್ಕ್ವಲೈಸ್ ಮಾಡಿ ಹಿಡಿಬೇಕು ಈ ಆನೆ ಅಂತೇಳಿ.
ಹ್ಮ್
ಅಂದ್ರೆ ಹೆಚ್ಚು ಕಡಿಮೆ ಅದು 2 3 4 ಡೇಸ್ವರೆಗೂ ನಾವು ಫಸ್ಟು ಅದನ್ನು ನಾವು ಪೆಟ್ರೋಲ್ ಮಾಡ್ತೀವಿ, ಎಲ್ಲಿದೆ ಆನೆ ಅಂತ ಹುಡ್ಕೋಕೆ ಸಿಗೋದಿಲ್ಲ ಅದು ಆನೆನ.
ಹ್ಮ್.
ಏಕೆ ಅಂದರೆ ನಾವು ಒಂದ್ಸಲಿ ನಾವು ರೀಸೆಂಟ್ಲಿ ಚಿಕ್ಕಮಂಗ್ಳೂರಲ್ಲಿ ಇಂಥ ಕಡೆ ಆನೆ ಇದೆ, ತುಂಬ ಕ್ಯಾಪ್ಚರ್ ಮಾಡ್ತಾ ಇದೆ ಅಂತ ಪ್ರಾಬ್ಲಮೆಟಿಕ್ ಇದೆ ಅಂತ ಹೇಳಿ ನಾವು ಇಲ್ಲೆಲ್ಲ ರೆಡಿ ಮಾಡ್ಕೊಂಡು ಆನೆ ಹೋಗೋ ಅಷ್ಟೊತ್ತಿಗೆ ಅದ್ರಲ್ಲಿ ಇನ್ನೊಂದು 2-3 ರೇಂಜ್ ದಾಟ್ಬಿಟ್ಟು ಬೇರೆ ಕಡೆ ಹೋಗಿರುತ್ತೆ.
ಹಾ ಹಾ.
ಸೊ ನಾವು ಹುಡ್ಕೋಕೆ ಒಂದು 6 7 ಡೇಸ್ 8 ಡೇಸ್ ಎಲ್ಲ ಬೇಕಾಗ್ತದೆ, ಇವನ್ 15 ಡೇಸ್ ಬೇಕಾಗ್ತದೆ.
ಹ್ಮ್ ಹ್ಮ್
ಫಸ್ಟ್ ನಾವು ಐಡೆಂಟಿಫೈ ಮಾಡ್ತೀವಿ. ಐಡೆಂಟಿಫೈ ಮಾಡಿದ್ಮೇಲೆ ಇದೇ ಆನೆ ನಮಗೆ ಪುಂಡ, ಯಾಕಂದರೆ ಸುಮಾರು ಆನೆಗಳಿರ್ತವೆ ಕಾಡೊಳಗಡೆ.
ಹ್ಮ್.
ನಾವು ಈ ಆನೆ ಹಿಡಿಬೇಕು ಅಂತೇಳಿ ಇನ್ನೊಂದು ಆನೆ ಹಿಡಿಯೋದಕ್ಕಾಗಲ್ಲ.
ಹೌದು.
ಸೊ ನಾವು ಅದೇ ಆನೆ ಹಿಡಿಬೇಕಾಗಿರೋದ್ರಿಂದ ನಾವು ಐಡೆಂಟಿಫೈ ಮಾಡಿಕೊಂಡು ನೆಕ್ಸ್ಟು ನಾವು ಟ್ರಾನ್ಸ್ಕುಲೈಸ್ ಮಾಡ್ತೀವಿ ಮೊದಲು.
ಹ್ಮ್ ಹ್ಮ್. ಯಾಕೆ ಸರ್ ನಮಗ್ ನೋಡ್ಲಿಕ್ಕೆ ಎಲ್ಲ ಆನೆಗಳು ಒಂದೇ ರೀತಿ ಕಾಣಿಸ್ತವೆ?
ಬಟ್ ಏನಾಗ್ತದೆ ಅಂದರೆ ನಮ್ಮದು ಒಂದೊಂದು ಆನೆನೂ ಒಂದೊಂದು ಥರ ಇರುತ್ತೆ, ಸೈಜಲ್ಲಿ ಇರ್ಬೋದು, ಶೇಪಲ್ಲಿ ಇರ್ಬೋದು, ಹೈಟಲ್ಲಿ ಇರ್ಬೋದು. ಒಂದ್ಸಲಿ ಅದ್ರಲ್ಲಿ ಕಿವಿ ಎಲ್ಲ ಅರ್ಧೋಗಿರುತ್ತೆ, ಇಲ್ಲ ಫೋಲ್ಡಿಂಗ್ ಇರುತ್ತೆ, ಇಲ್ಲ ವೈಟ್ ಕಲರ್ ಸ್ವಲ್ಪ ಮಾರ್ಕ್ಸ್ ಎಲ್ಲ ಬಂದಿರುತ್ತೆ.
ಹಾ ಹಾ ಹಾ, ಇದಕ್ ಸ್ವಲ್ಪ ಮಾರ್ಕ್ ಬಂದಿದೆ.
ಹಾಂ, ಹಂಗೆ ಸುಮಾರು ಐಡೆಂಟಿಫೈಸ್ ಆಗ್ತದೆ. ಆಮೇಲೆ ಹೈಟಲ್ಲಿ, ಆಮೇಲೆ ದಂತನೂ ಕೂಡ ಒಂದೊಂದು ಆನೆಗೆ ಒಂದೊಂದು ಥರ ಇರುತ್ತೆ. ಅಂದರೆ ಅದು ರಿಪೀಟೆಡಾಗಿ ನಾವು ನೋಡ್ತಾ ಹೋದ್ರೆ ಮಾತ್ರ ಅದು ನಮಗೆ ಒಂದು ಐಡೆಂಟಿಫೈ ಆಗ್ತದೆ. ಸೊ ಅದನ್ನೆಲ್ಲ ಮಾರ್ಕ್ ಮಾಡಿ ಮೇಲೆ ಇದೇ ಆನೆ ಅಂತ ಅನ್ಸಿದ ಮೇಲೆ ನಾವು ಟ್ರಾನ್ಸ್ಕ್ಯುಲೈಸ್ ಮಾಡ್ತೀವಿ. ಸೊ ಮಾಡಾದ ನಂತರ ಆಲ್ಮೋಸ್ಟ್ ನಮ್ದು ಈ ಆನೆಗಳನ್ನೆಲ್ಲ ಅದನ್ನು ಕ್ಲೀನಾಗಿ ಟೈ ಮಾಡಿ ನಾವು ರೋಡಿಗೆ ತೊಗೊಂಬಂದು ನಾವು ಲಾರಿ ಹತ್ಸ್ಬಿಟ್ಟು ನೆಕ್ಸ್ಟ್ ಅದನ್ನು ನಾವು ರಿವರ್ಜನ್ ಕೊಟ್ಟು ತೆಗೆಸ್ಬಿಟ್ಟು, ಅಂದರೆ ಜ್ಞಾನ ಬರೋ ಥರ ಮಾಡಿ ನಮ್ದು ಎಲ್ಲಿ ಕ್ಯಾಂಪ್ ಇದೆ ಇಲ್ಲಿಗೆ ತೊಗೊಂಬಂದು ಬಿಡ್ತೀವಿ.
ಓಕೆ.
ನೆಕ್ಸ್ಟ್ ಇಲ್ಲಿ ನಮ್ಮಲ್ಲಿ ದೊಡ್ಡಿ ಅಥವಾ ಏನು ಕ್ರಾಲ್ ಅಂತ ಹೇಳ್ತೀವಿ. ಕ್ರಾಲಲ್ಲಿ ಆಲ್ಮೋಸ್ಟ್ ಒಂದು ತಿಂಗಳವರೆಗೂ ನಾವು ಕ್ರಾಲಲ್ಲೇ ಹಾಕ್ತೀವಿ. ಜಸ್ಟ್ ಆಲ್ಮೋಸ್ಟ್ ಅದು 4 feet 5 4, almost 4 meter by 4 meter ಇರುತ್ತೆ ಅದು. 4 6 meter by 6 meter ಅದೊಂದು ಏರಿಯಾದಲ್ಲಿ ನಾವು ಕ್ರಾಲಲ್ಲಿ ಹಾಕಿರ್ತೀವಿ, ಫುಲ್ ಪೋಲ್ಸ್ ಎಲ್ಲ ಇರುತ್ತೆ. ಸೊ ಒಂದು ತಿಂಗಳವರೆಗೂ ಅದು ಅದರಲ್ಲೇ ಇರುತ್ತೆ. ನಾವು ಅದಕ್ಕೆ ಏನು ಫುಡ್ ಕೊಡ್ತೀವಿ ಅಂದರೆ ಆಲ್ಮೋಸ್ಟ್ ಸೊಪ್ಪು ಮಾತ್ರ ಬಿಟ್ಟು ಇನ್ನೇನು ಎಕ್ಸ್ಟ್ರಾ ಕೊಡೋದಿಲ್ಲ. ಸೊಪ್ಪೇನು ಇರುತ್ತೆ ಅದಕ್ಕೇನಿದೆ ಅದನ್ನ ಮಾತ್ರ ನಾವು ಅದಕ್ಕೆ ಸಪ್ಲೈ ಮಾಡ್ತಾ ಇರ್ತೀವಿ. ಆಲ್ಮೋಸ್ಟ್ ಅದೇನಂದ್ರೆ ತಪ್ಪಿಸ್ಕೊಳಕ್ಕೆ ನಾನಾ ರೀತಿಯಲ್ಲಿ ಟ್ರೈ ಮಾಡ್ತಾ ಇರುತ್ತೆ. ಅದನ್ನು ಪೋಲ್ಸ್ನ ಹೊಡೆಯೋದಾಗಿರ್ಬೋದು, ಅಥವಾ ಹತ್ಕೊಂಡು ಹೋಗೋದಕ್ಕಾಗಲಿ, ಅಥವಾ ಗುದ್ಕೊಂಡು ಹೋಗ್ಲಿ, it's trying every way. ಅಂದರೆ ಏನೇನು ಮಾಡ್ಬೋದು ಎಲ್ಲ ಮಾಡುತ್ತೆ.
ಆಫ್ಟರ್ ಸಮ್ ಟೈಮ್ ಅದು ಫೀಲ್ ಆಗುತ್ತೆ, ನನ್ನ ಕೈಲಿ ಇದು ಎಸ್ಕೇಪ್ ಆಗೋದಕ್ಕೆ ಆಗೋದೇ ಇಲ್ಲ. ಆಮೇಲೆ ಯಾವಾಗ ನಂತರ ನಮ್ಮಲ್ಲಿ ಏನು ಮಾವತ ಕಾವಡಿ ನಾವು ಅಪಾಯಿಂಟ್ ಮಾಡಿರ್ತೀವಿ, ಅವ್ರ ಹತ್ರ ಹೋಗ್ಬಿಟ್ಟು ಡೈಲಿ ಅದಕ್ಕೆ ಮಾತಾಡ್ಸೋದಾಗಲಿ, ಹುಲ್ ಕೊಡೋದಾಗಲಿ, ಸೊಪ್ಪು ಕೊಡೋದಾಗಲಿ, ಕಪ್ಪು ಕೊಡೋದಾಗಲಿ ಮಾಡ್ತಾ ಮಾಡ್ತಾ ಅದ್ರ ಹತ್ರಕ್ಕೆ ಅದಕ್ಕೆ ಹೋಗಿ ಹತ್ರ ಆಗುತ್ತೆ. ಓಕೆ, ಇವ್ನು ನನಗೆ ಒಳ್ಳೇದು ಮಾಡ್ತಾ ಇದ್ದಾನೆ, ಫುಡ್ ಕೊಡ್ತಾ ಇದ್ದಾನೆ, ಇವ್ನ ಮಾತು ಕೇಳಬೇಕು, ಇವ್ನ ಮಾತು ಕೇಳ್ದೆ ಇಲ್ಲ ಅಂದರೆ ನಂಗೆ ಫುಡ್ಡು ಸಿಗಲ್ಲ ಅಂತ ಅದಕ್ಕೆ ಯಾವ್ದು ಫೀಲ್ ಆಗುತ್ತೆ. Then ಅದಾದಮೇಲೆ ಇದು ಓಕೆ ನಮ್ಮ ಮಾತು ಕೇಳುತ್ತೆ ಅಂತೇಳಿ ಹೊರಗಡೆ ತೆಗೆದು ಆಮೇಲೆ ಡ್ರೈವಿಂಗ್ ಟ್ರೈನಿಂಗ್ ಅಂತ ನಾವು ಹೇಗೆ ಹೋಗಬೇಕು, ರೋಡಾಗಿ ಕ್ರಾಸ್ ಮಾಡಬೇಕು, ನಾ ರೈಟಿಗೆ ನಾನು ಏನು ಸಿಗ್ನಲ್ ಕೊಟ್ಟರು ರೈಟ್ ತಿರುಗಬೇಕು, ಲೆಫ್ಟ್ ತಿರುಗಬೇಕು, ಕೂತ್ಕೊಳ್ಳೋದು ಹೇಗೆ ಅಂತೆಲ್ಲ ಕಮೆಂಟ್ ಎಲ್ಲ ಆದಮೇಲೆ ನೆಕ್ಸ್ಟ್ ನಾವು ಇಲ್ಲಿ ತೊಗೊಂಬರ್ತೀವಿ.
ಹ್ಮ್.
ಇಲ್ಲ ಅದಕ್ಕೆ ಅವ್ರು ಮಾವುತ ಕವಡಿಸ್ ಎಲ್ಲ ಇದ್ದಾರೆ. ಈಗ ಬೈಟ್ ಅಂದರೆ ಕುತ್ಕೊಬೇಕು, ಪೀಚೆ ಆದರೆ ಹಿಂದೆ ಹೋಗಬೇಕು.
ಹಾ, ಹೌದು. ಹ್ಮ್.
ಸೊ ಅದು ಉರ್ದು ಮತ್ತು ಅವ್ರದ್ದು ಬೆಂಗಾಳಿ ಭಾಷೆಯಲ್ಲಿ ಮಿಕ್ಸ್ ಮಾಡ್ಕೊಂಡು ಹೇಳ್ತಾರೆ, ಸ್ವಲ್ಪ ಹಿಂದಿ ಎಲ್ಲ ಮಿಕ್ಸ್ ಮಾಡ್ಕೊಂಡು ಇರ್ತಾರೆ.
ಹ್ಮ್ ಹ್ಮ್.
ಒಂದು 16-17 ಕಮ್ಯಾಂಡ್ಸ್ ಇದೆ, ಅದಕ್ಕೆ ಕನ್ಫರ್ಮ್ ಆಗಿ ಆದಮೇಲೆ ಅವ್ರು ತೊಗೊಂಬರೋದು. ಸೊಂಡ್ಲೆತ್ತು ಆಶೀರ್ವಾದ ಮಾಡೋದಿರ್ಬೋದು, ಅದೆಲ್ಲ ಇರುತ್ತೆ ಅದು.